ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ಪೂರ್ವಭಾವಿ ಪರೀಕ್ಷೆಗೆ ಅರವತ್ತು ಲಕ್ಷ, ಮುಖ್ಯ ಪರೀಕ್ಷೆಗೆ ಒಂದು ಕೋಟಿ, ಸಂದರ್ಶನದ ಮೂಲಕ ನಲವತ್ತು ಲಕ್ಷ. ಇದು ಫಿಕ್ಸ್. ಒಂದು ರೇಟ್ ಕಾರ್ಡ್ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ. ಎ ಸಿ ಎರಡು ಕೋಟಿ, ಡಿವೈಎಸ್ಪಿ ಎರಡು ಕೋಟಿ, ವಾಣಿಗೆ ತೆರಿಗೆ ಒಂದೂವರೆ ಕೋಟಿ, ಪಂಚಾಯತ್ ಅಧಿಕಾರಿ ಒಂದೂವರೆ ಕೋಟಿ, ತಹಸೀಲ್ದಾರ್ ಒಂದು ಕೋಟಿ.
ಅಧ್ಯಕ್ಷ, ಅಧ್ಯಕ್ಷ, ಸುಮ್ಮನೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸದನ ಮಾಡೋದು, ಇಲ್ಲಿ ಬಡವ್ರ ಕಷ್ಟ ಸುಖ ಏನು ಅದ್ರ ಬಗ್ಗೆ ಚರ್ಚೆ ಇಲ್ಲ. ಅದು ಬಿಟ್ಟು ಬರೀ ಪುಕ್ಸಟ್ಟೆ ಭಾಷಣ ಹೊಡ್ಕೊಂಡು ಪ್ರಚಾರ ತಗೊಳೋದಕ್ಕೆ ಇವ್ರು ನಾಯಕಿದ್ದಾರೆ ಇವರು.
K P S C.
ಆಯ್ತು, ಅವ್ರು ನೀವ್ ಯಾಕೆ ಟೆನ್ಷನ್? ಅವ್ರು ನೀವ್ ಮತ್ತೆ ಮಾತಾಡಿ ಇವ್ರೆ.
ಕುಂಬಳಕಾಯಿ ಕಳ್ಳದ್ರ ಬೆನ್ನ ಯಾಕೆ ನೋಡ್ಕೊತೀರಿ ನೀವ್ಯಾಕೆ ಬೆನ್ನ ನೋಡ್ಕೊಳಕತ್ತೀರಿ ಕುಂಬಳಕಾಯಿ?
ಕರ್ನಾಟಕ ಲೋಕಸೇವಾ ಆಯೋಗ ಏನಿದೆ ಒಂಥರ, ನಾನು ಎಲ್ಲ ದಾಖಲೆ ಕೊಡ್ತೀನಿ ಪಾಟೀಲ್ರೆ, ಕಳ್ಳರ ಸಂತೆ ಆದಂಗ ಆಗ್ಬಿಟ್ಟಿದೆ ನೋಡಿ. ನಮ್ಮಲ್ಲಿ ಲೋಕಸೇವಾ ಲೋಕಸೇವಾ ಆಯೋಗದಲ್ಲಿ ಎಷ್ಟು ಜನ ಇದ್ದಾರೆ? ಹದಿನಾರು ಜನ ಇರ್ಬೋದು. ಹದಿನಾರು ಜನ ನಮ್ಮ ಸದಸ್ಯರು, ಲೋಕಸೇವಾ ಆಯೋಗದ ಸದಸ್ಯರು ಹದಿನಾರು ಜನ. ಅವ್ರಿಗೆ ಎರಡೂವರೆ ಲಕ್ಷ ಸಂಬಳನ, ಎರಡೂವರೆ ಲಕ್ಷ ಮೋಸ್ಟ್ಲಿ ಸಂಬಳ, ಎರಡೂವರೆ ಲಕ್ಷ ಸಂಬಳ, ಕಾರು, ಪಿ ಎ, ಮನೆ, ಏನೇನು ಅಡುಗೆ ಎಲ್ಲ ಇದೆಲ್ಲ ಸೇರಿದ್ರೆ ಒಂದು ನಾಲ್ಕು ಲಕ್ಷ ಅಷ್ಟು ಹಾಕ್ಬೋದು. ಹದಿನಾರು ಜನ K P S C member ಇದ್ದಾರೆ. ನಮ್ಮ ಪಾಪ್ಯುಲೇಷನ್ ಎಷ್ಟು? ಆರೂವರೆ ಕೋಟಿ. ಉತ್ತರ ಪ್ರದೇಶದಲ್ಲಿ ಇಪ್ಪತ್ತೈದು ಕೋಟಿ ಪಾಪ್ಯುಲೇಷನ್ ಇರಬೇಕು, ಕರೆಕ್ಟಾ? ಇಪ್ಪತ್ತು ಕೋಟಿ, ಇಪ್ಪತ್ತೈದು ಕೋಟಿ ಪಾಪ್ಯುಲೇಷನ್. ಅಲ್ಲಿರೋರು ಎಂಟೇ ಎಂಟು ಜನ. ನಮ್ಮ ಆರು ಆರೂವರೆ ಕೋಟಿಗೆ ಹದಿನಾರು ಜನ, ಪ್ರತಿ ತಿಂಗಳು ನಾಲ್ಕು ನಾಲ್ಕು ಲಕ್ಷ. ಉತ್ತರ ಪ್ರದೇಶದಲ್ಲಿ ಎಷ್ಟು ದೊಡ್ಡದವರು, ಸಾವಿರಾರು, ನಾವು ಸಾವಿರಾರಲ್ಲ ನೂರು ಸಂಖ್ಯೆಯಲ್ಲಿ ನಾವು ಮಾಡಿದ್ರು ಅವ್ರು ಸಾವಿರಾರು ಸಂಖ್ಯೆಯಲ್ಲಿ ನೇಮಕಾತಿಗಳು ಮಾಡಬೇಕು, ನೇಮಕಾತಿಗಳನ್ನು ಮಾಡಬೇಕು. ಅಲ್ಲಿ ಇರೋದು ಎಂಟೇ ಜನ. ಇದರಲ್ಲೂ ಹಗಲು ಹಗಲು ದರೋಡೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ನಾನು ಈಗಾಗಲೇ ಹೇಳಿದೆ, ಪೂರ್ವಭಾವಿ ಪರೀಕ್ಷೆಗೆ ಅರವತ್ತು ಲಕ್ಷ, ಮುಖ್ಯ ಪರೀಕ್ಷೆಗೆ ಒಂದು ಕೋಟಿ, ಸಂದರ್ಶನದ ಮೂಲಕ ನಲವತ್ತು ಲಕ್ಷ, ಇದು ಫಿಕ್ಸ್. ಮತ್ತೆ ಅಧ್ಯಕ್ಷರೇ, ಒಂದು ರೇಟ್ ಕಾರ್ಡು ಫಿಕ್ಸ್ ಮಾಡ್ಬಿಟ್ಟವ್ರೆ, ತಮಗೂ ಗೊತ್ತಿರ್ಬೇಕನ್ನೋ, ಒಂದು ರೇಟ್ ಕಾರ್ಡು ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ. ಸಹಾಯ ಎ ಸಿ ಎರಡು ಕೋಟಿ, ಡಿವೈಎಸ್ಪಿ ಎರಡು ಕೋಟಿ, ವಾಣಿಗೆ ತೆರಿಗೆ ಒಂದೂವರೆ ಕೋಟಿ, ಪಂಚಾಯತ್ ಅಧಿಕಾರಿ ಒಂದೂವರೆ ಕೋಟಿ, ತಹಸೀಲ್ದಾರ್ ಒಂದು ಕೋಟಿ, ಇಷ್ಟನ್ನು ಕೂಡ ಇದು ರೇಟ್ ಲಿಸ್ಟ್. ದಾಖಲೆ ಕೊಡ್ತೀನಿ, ಒಂದೇ ನಿಮಿಷ ಮಾತಾಡಿ, ಒಂದು ಎರಡು ನಿಮಿಷದಲ್ಲಿ ಹೇಳ್ತೀನಿ, ಆಮೇಲೆ ನೀವೇ ಅದಕ್ಕೆ ಉತ್ತರ ಹೇಳ್ತೀರ. ಇದು ದಾಖಲೆ.
ತಕರಾರು ನೀವು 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 ಅಲಿಗೆ ಅಲಿಗೇಷನ್ ಮಾಡೋದಕ್ಕೇನು ನಂದು ತಕರಾರಿಲ್ಲ.
ಇದಕ್ಕೆ
ಆದರೆ ತಾವು ವಿರೋಧ ಪಕ್ಷದ ನಾಯಕರು, ಲೋಕಸೇವಾ ಆಯೋಗ ಅಂತಿಮವಾಗಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್, ನಮ್ಮ ತಹಶೀಲ್ದಾರ್ ಅವ್ರನ್ನೆಲ್ಲರನ್ನೂ ರಿಕ್ರೂಟ್ ಮಾಡುತ್ತೆ, ಎಲ್ಲ ಸರ್ಕಾರಿ ಅಧಿಕಾರಿಗಳನ್ನ ರಿಕ್ರೂಟ್ ಮಾಡುತ್ತೆ. ನೀವು ಸ್ಪೆಸಿಫಿಕ್ ಇಶ್ಯೂ ಇದ್ದರೆ ಹೇಳಿದರೆ ಅದು ಸೂಕ್ತ ಆಕೈತಿ. ನೀವು ಜನರಲೈಸ್ ಮಾಡಿ ಹೇಳಿದ್ರಿ ಅಂದ್ರೆ ಕ್ರೆಡಿಬಿಲಿಟಿ ಹೋಯ್ತು ಅಂದ್ರೆ ತಾವೇನು ಮಾಡೋಕ್ಕಾಗೋದಿಲ್ಲ.
ಅಷ್ಟರಲ್ಲೇ ಹೇಳಕ್ ಮುಂಚೆನೆ ನೀವು ಎದ್ಬಿಟ್ರಲ್ಲ, ಹೇಳಕ್ ಮುಂಚೆನೆ ಎದ್ಬಿಟ್ರಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ ನೋಡಿ.
ಅದಕ್ಕೆ ಸ್ಪೆಸಿಫಿಕ್ ಇಶ್ಯೂಸ್ ಹೇಳ್ರಿ. ಹಾಂ, ಅಲ್ಲ, ನಾ ಮುಂಚೆ ಅಲ್ಲ, ನೀವು ಜನರಲ್ ಆಗಿ ಹೇಳಿದ್ರಿ, ಪಟ್ಟಿ ತೋರಿಸ್ದಂಗೆ ಮಾಡಿದ್ರಿ, ಅದನ್ನ ಮಾಡಿದ್ರಿ,
ಹಾ, ಇಲ್ಲ ಇಲ್ಲ,
ಈ ಕೆ ಪಿ ಎಸ್ ಸಿಗೆ ಸ್ಕ್ಯಾಂಡಲ್ ಏನು ಹೊಸದ ಸರ್?
ಅದಕ್ಕೆ ಜನರು. ಹಾಂ,
ಕೆ ಪಿ ಎಸ್ ಸಿಗೆ ಸ್ಕ್ಯಾಂಡಲ್ಗಳು ಹೊಸದ
ಸಿ ನಾನು ಹೊಸದು ಅನ್ನಂಗಿಲ್ಲ.
ಅಲ್ಲಲ್ಲ, ಇದೇನು ಹೊಸದ?
ಆ ಅಲ್ಲ, ಹೊಸ
ಕ್ರೆಡಿಬಿಲಿಟಿ ಅನ್ನೋದಕ್ಕೆ ಅದಕ್ಕೆ ಏನಾರ
ಅಲ್ಲ
ಇಲ್ಲಿರುವಂತ ರಾಜಕಾರಣಿಗಳಿಗೆ ಯಾರಿಗೂ ಮಾತ್ರ ನೈತಿಕತೆ ಇಲ್ಲ ಸರ್.
ಅಲ್ಲ ಅಲ್ಲ, ಅದೇನು ಅಂತ ಎಲ್ಲರಿಗೂ ನಮ್ಗೆ ಇಲ್ಲಿರೋರ್ಗೆ
ಆ ಪಾರ್ಟಿಲಿ ಇದ್ದವರು ಕೆಪಿಎಸ್ಸಿ ಚೇರ್ಮನ್
ನೋಡ್ರಿ,
ಎಲ್ಲಾರ್ಗೂ ಗೊತ್ತಿರೋದು,
ಯಾರಾಗಿದ್ದಾರೆ, ನಮ್ಮ ಪಾರ್ಟಿಲಿ ಇದ್ದವ್ರು
ಸತ್ಯ ಸತ್ಯ ಹೇಳಿ
ಎಲ್ಲ ಗೊತ್ತಿರೋದು.
ಯಾರಾಗಿದ್ದಾರೆ, ಎಲ್ಲರ ಹಣೆ ಬರನೇ ಇಷ್ಟು.
ಸತ್ಯ ಹೇಳಿದ್ರೆ ಬಹಳ ಕಹಿ ಆಗುತ್ತೆ.
ಹೌದು, ಅದಕ್ಕೆ ಸತ್ಯನೇ ಹೇಳಕ್ ಹೋಗ್ತಿರೋದು.
ಅದಕ್ಕೆ ಆತ್ ಆತ್ಮವಂಚನೆ ಮಾಡ್ಕೊಂತ ನಾವು ಮಾತಾಡೋದು ಸರಿ ಅಲ್ಲ.
ಅಲ್ಲ, ಸತ್ಯ ಹೇಳಕ್ ಹೋಗ್ತಿರೋದು. ಅದ್ರಲ್ಲಂತೂ ನಿಮ್ಗಂತೂ ಬಹಳ ಚೆನ್ನಾಗೇ ಗೊತ್ತಿದೆ.
ಅದೆಲ್ಲ ಇದೇನ್ ಇದೆ,
ಎಲ್ಲಾ ಪಾರ್ಟರ್ ಇದ್ರೆ ಕೆ ಪಿ ಎಸ್ ಸಿ ಮೆಂಬರ್ ದುಡ್ಡು ಹೊಡೆಯಕ್ ಹೋಗಿದ್ವಿ ನಾವು.
ಅದಕ್ಕೆ ಅದಕ್ಕೆ ಮಾತಾಡ್ಲಿ,
ಇವೆಲ್ಲದಕ್ಕೆ ಕಾರಣ
ದುಡ್ಡು ಹೊಡೆಯಕ್ ಹೋಗಿದ್ವೇನ್ರಿ?
ಮಾತಾಡ್ಲಿ ಬಿಡಿ, ಅದಕ್ಕೆ ಯಾಕೆ ಒಳ್ಳೇದು, ಸತ್ಯ ಬಯಲಿಗೆ ಬರ್ಲಿ.
ಏನಪ್ಪ
ಯಾವ್ಯಾವನ್ ಮಾಡ್ಯಾನ ಅವನ್ ತೆಗೀರ್ರಿ.
ಶಿವಲಿಂಗ ಅವ್ರೆ,
ಎಲ್ಲಾ ಪಾರ್ಟರ್ ಅಂದ್ರೆ
ನಿಮ್ದು ಯಾವ್ದಾರು ಕ್ಯಾಂಡಿಡೇಟ್ ಆಗಿತ್ತಾ
ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ,
ಏನು
ಶಿವಲಿಂಗೇಗೌಡ್ರೆ? ಹಿರಿಯರು ನಿಮ್ದು ಯಾವ್ದು ಕ್ಯಾಂಡಿಡೇಟ್ ಆಗಿಲ್ಲ ಇದು ಅಂತ
ಶಿವಲಿಂಗ ಕೂತ್ಕೊಳ್ಳಿ, ಅವ್ರು ಮಾತಾಡ್ಲಿ
ರೀ?
ಕುತ್ಕೊಂಬಿಡಿ,
ಕ್ಯಾಂಡಿಡೇಟ್ ಆಗೋದು ಏನ್ರಿ?
ಸನ್ಮಾನ್ಯ ಅಧ್ಯಕ್ಷರೇ,
ಮಾತಾಡ್ಲಿ
ನೀವು
ನಾನು
ಶಿವ ಮಾತಾಡ್ಲಿ ಅವರು.
ಪ್ರಜಾಪ್ರಭುತ್ವದಲ್ಲಿ ಈ ತರ ಪಟ್ಟಿ ಹರಾಜು ಆಗ್ತಾ ಇದೀರಲ್ರಿ.
ಮಾತಾಡ್ಲಿ.
ಶಿವಲಿಂಗ ಅವ್ರಿಗೆ ಮಾತಾಡ್ಲಿ ಅವರು.
ಅವರು ಅಸಿಸ್ಟೆಂಟ್ ಕಮಿಷನರ್ ಅವರೆಲ್ಲ ಬಂದ್ರೆ ಎಷ್ಟು ದುಡ್ಡು ಹೊಡಿಬೇಕ್ರಿ?
ನಾನು
ಸುಳ್ಳೈತೆ, ಪಟ್ಟಿ ಸುಳ್ಳೈತೆ.
ಸನ್ಮಾನ್ಯ ಅಧ್ಯಕ್ಷರೇ,
ಅವ್ರು ಮಾತಾಡಿ ಮುಗಿಸ್ಲಿ, ಮಾತಾಡಿ ಮುಗಿಸ್.
ಅಲ್ಲ, ಯಾರು ಬಂದಿರೋದಲ್ಲ ಇದು. ಏನ್ ಇದು? ಇದು ಇದು ಸದನನ ಇದು?
ಅಲ್ಲ, ನೀವೇನ್ ಮಾಡ್ತೀರಿ? ನೀವ್ ಯಾಕೆ ಬುದ್ಧಿ ಹೇಳ್ತೀರಿ?
ಹಿಂಗ ನಡೀತಾ ಇದೆಯಲ್ಲ ಚರ್ಚೆ.
ಫಸ್ಟ್ ನೀವು ಕರೆಕ್ಟ್ ಆಗಿ ಕೂತ್ಕೊಳ್ಳಲ್ಲಿ.
ನಾಲ್ಕು ಕೋಟಿ ಎರಡು ಕೋಟಿ ಎಲ್ಲಿದೆ ಆಧಾರಗಳು?
ಅವ್ರು ಮಾತಾಡ್ತಾರೆ, ನಿಮ್ಗೆ ಏನಾಗ್ಬೇಕು? ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡ್ ನಿಮ್ಗೇನು ಸಮಸ್ಯೆ?
ಎಲ್ಲಿದೆ ಆಧಾರಗಳು? ಯಾರು ಕೊಟ್ಟಿರೋದು ಆಧಾರ?
ನಿಮ್ಮ ಸಂಬಂಧಿಕರಿದ್ದಾರೆ ಅಲ್ಲಿ ಕೆ ಪಿ ಎಸ್ ಸಿ ಅಲ್ಲಿ, ನಿಮ್ಗೇನ್ ಪ್ರಾಬ್ಲಮ್?
ಇಲ್ಲ, ಇದನ್ನ ದಾಖಲೆ ತೋರಿಸಿ, ದಾಖಲೆ ತೋರಿಸಿ,
ನೀವು ಕೂತ್ಕೊಳ್ಳಿ ಅಲ್ಲಿ, ನಿಮ್ಗೇನ್ ಪ್ರಾಬ್ಲಮ್ ಅಂತ ಮಾತಾಡ್ಲಿ.
ಮಾತಾಡುವಾಗ ನೀವು ಮಾತಾಡಬಾರ್ದು.
ದಾಖಲೆ ತೋರಿಸ್ರಿ ಸ್ವಾಮಿ.
ನಿಮ್ಮ ಸಂಬಂಧಿಕರಿದ್ದಾರೆ, ಕೂತ್ಕೊಳ್ಳಿ.
ಎಲ್ಲಿ ಸದನ ಐತೆ ಅಂದ್ಮೇಲೆ ಹೆಂಗ್ ಬೇಕಂಗೆ ಹೊಡೆಯೋದ ಕುದುರೆ?
ಯಾರು ಏನ್ ಬೇಕಾ ಮಾತಾಡ್ತಾರೆ, ನಿಮ್ಗೇನ್ ಪ್ರಾಬ್ಲಮ್?
ಕುದುರೆಗೆ ಲಗಾಮಿಲ್ವಾ?
ನೀವು ಕೂತ್ಕೊಳ್ಳಿ ಈಗ.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಒಂದ್ ಸೆಕೆಂಡ್
ಲಗಾಮು ಬೇಕು ಕುದುರೆಗೆ.
ಗೌರವಾನ್ವಿತ
ಆಯ್ತು, ನೀವು ಮಾತಾಡುವಾಗ ಮತ್ತೆ ಮಾತಾಡಿ,
ವಿರೋಧ ಪಕ್ಷದ ನಾಯಕರು ಹೇಳಿದ್ಮೇಲೆ ಅದು ಸತ್ಯ ಬೇಕಲ್ಲ.
ಗೌರವಾನ್ವಿತ ಎಚ್ ಕೆ ಪಾಟೀಲ್
ಸ್ಪೆಸಿಫಿಕ್
ಮಾತಾಡುವಾಗ ನೀವು
ಅವರು
ಪ್ರಕರಣ ಹೇಳಿ.
ಮಾತಾಡಿ,
ಇಂಥವ್ರು ಇಂಥವ್ರು ತಗೊಂಡಿದ್ದಾರೆ ಅಂದ್ರೆ ಈ ಗಂಟೆ ಅದೇನ್ ಬೇಕು
ಸರಿಯಾದ ಪ್ರಶ್ನೆಯನ್ನ ಕೇಳಿದ್ದಾರೆ.
ಮತ್ತೆ ನೀವು ಮಾತಾಡಿ, ಮಾತಾಡುವಾಗ ಮಾತಾಡಿ.
ಸರ್ಕಾರ ಆಕ್ಷನ್ ತಗೋತೈತೆ.
ಎಲ್ಲವನ್ನೂ ಹೇಳ್ತಾರೆ ಒಂದ್ ಐದು ನಿಮಿಷ.
ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ಲ, ವಿರೋಧ ಪಕ್ಷದ ನಾಯಕರ,
ಶಿವಲಿಂಗೇಗೌಡ್ರ, ನಿಮ್ಮ ಎಸಿಗೆ ಕೇಳಿ.
ಏನಿದು?
ವಿರೋಧ ಪಕ್ಷದ ನಾಯಕರ ದಯಮಾಡಿ ಶಿವಲಿಂಗೇಗೌಡ್ರ ಒಂದ್ ನಿಮಿಷ.
ಏನ್ ಸುಮ್ಮ ಕೂತ್ಕೊಂಡು ಕೇಳೋದೇ ಇಲ್ಲಿ?
ದಾಖಲೆ ಹೇಳ್ಬಿಡ್ತೀನಿ ಸರ್.
ಷಡಕ್ಷರ ಕೂತ್ಕೊಳ್ಳಿ,
ಅಲ್ಲಲ್ಲ, ವಿರೋಧ ಪಕ್ಷದ ನಾಯಕರ ಅಥೆಂಟಿಕೇಟೆಡ್ ಆಗಿ ಏನಾರು ಇದೆಯೇನ್ರಿ?
ಹೇಳಿ, ಯಾವ್ದಾರ ಇದ್ರೆ ಪ್ರಕರಣ ಹೇಳಿ.
ಯಾರಿಗಾರ ಕೊಟ್ಟಿದ್ದೀರೇನ್ರಿ?
ಈ ಗಂಟೆ ಅದೇನ್ ಬೇಕಾದ್ರೂ ಮಾಡಕ್ಕಲ್ಲ.
ಏನ್ ನಿಮ್ ಸರ್ಕಾರದಿಂದ ಮಾಡ್ಲಿಲ್ವಾ? ನೀವು ಮಾಡಿದ್ದೀರಾ?
ನಾವು ನಿಮ್ಗೆ ನಿಮ್ ಜೊತೆಗೆ.
ನಿಮ್ ಸರ್ಕಾರದಿಂದ ಸುಮ್ಮನೆ ಇದ್ರೇನ್ರಿ?
ಶಿವಲಿಂಗೌಡ ಕೂತ್ಕೊಳ್ಳಿ, ನೀವು
ನಿಮ್ ಸರ್ಕಾರ ಇದ್ದಾಗೆ ಸುಮ್ಮನಿದ್ರ ನೀವು.
ಶಿವಲ ಕೂತ್ಕೊಳ್ಳಿ.
ಏನ್ ಸದನಕ್ಕೆ ರಾಜ್ಯಕ್ಕೆ ಏನ್ ಹೋಗುತ್ತೆ ಮೆಸೇಜ್?
ನಿಮ್ ಸರ್ಕಾರದಲ್ಲಿ ನಿಮ್ಗೆ ಬ್ಲಾಕ್ ಆಗೋದು. ಏನಾಗುತ್ತೆ ರಾಜ್ಯಕ್ಕೆ?
ರಾಜ್ಯಕ್ಕೆ ಏನ್ ಹೋಗ್ತದೆ ಮೆಸೇಜ್?
ಏನಿಲ್ಲ, ಎಲ್ಲ ಕುತ್ಕೊಂಡು ದುಡ್ಡು ಹೊಡೆಯಕ್ ಬಂದವನಲ್ವಾ?
ನೀವು
ಎಲ್ಲಾ
ನಾವು
ಮಾತಾಡ್ಲಿಲ್ಲ ಅವರು, ನೀವು
ಕಾಲದಲ್ಲಿ
ಮಾಡೋದಲ್ಲ ರೀ.
ಮಾತಾಡುವಾಗ ಮಾತಾಡಿ.
ಏ ಏ ಇದೇನಿದೆ ಇದು?
ರಾಜ್ಯಕ್ಕೆ ಏನಾಗುತ್ತೆ ಮೆಸೇಜ್?
ಎಲ್ಲಾ ಕಾಲದಲ್ಲಿ ನಡೆಯೋದು.
ನೀವು ಅವ್ರು ಮಾತಾಡಿ, ನೀವು ಕೂತ್ಕೊಳ್ಳಿ.
ಈಗ ಸ್ಪೆಸಿಫಿಕ್ ಯಾವ್ದಾರ ಪ್ರಕರಣ ಇದ್ರೆ ಹೇಳಿ
ಈಗ
ಸ್ಪೆಸಿಫಿಕ್ ಆಗಿ ಹೇಳ್ರಿ, ಸ್ಪೆಸಿಫಿಕ್ ಆಗಿ ಹೇಳ್ರಿ, ಕ್ರಮ ತಗೊಳ್ಳೋಣ.
ಆ ಪ್ರಕರಣನ, ಆ ಪ್ರಕರಣದ ಬಗ್ಗೆ ಏನ್ ತನಿಖೆ ಆಗ್ಲಿ.
ಅವ್ರು ಮಾತಾಡೋ ಮಾತಾಡ್ಲಿ,
ಅಧ್ಯಕ್ಷ ಮಾತಾಡ್ಲಿಕ್ಕೆ ಬಿಡ್ಬೇಡ್ರಿ.
ಆ ಮಾತಾಡ್ಲಿ ಅಧ್ಯಕ್ಷರೇ, ನಾವೇನ ಮಾನ್ಯ
ಅವ್ರಿಗೆ ಮಾತಾಡುವ
ಮಾತಾಡಕ್ಕೂ
ಮಾತಾಡ್ಬೇಕು ಅಂತ ಬಂದಿಲ್ಲ ಇಲ್ಲಿ.
ಅಧಿಕಾರ ಇದೆ. ನೀವು ಯಾಕೆ ಮಾತಾಡ್ಲಿಕ್ಕೆ
ಸ್ವಲ್ಪ
ಬೇಡವಾ?
ಬರ್ಲಿಕ್ಕೆ?
ಎಲ್ಲ ಸದಸ್ಯರ ಆತ್ಮಗೌರವ ಪ್ರಶ್ನೆ ಇದೆ ಇಲ್ಲಿ.
ನೀವು ಕೂತ್ಕೊಳ್ಳಿ, ಅಲ್ಲಿ ಹೊರಗೋಗಿ ಮಾತಾಡಿ. ನೀವು ಹೊರಗೋಗಿ ಮಾತಾಡಿ.
ಎಲ್ಲ ಇವ್ರು ಹೇಳಿದ್ದೆಲ್ಲ ಕೇಳ್ಕೊಂಡ್ ಕೂತ್ಕೊಂಡು
ಇಲ್ಲ, ಅವ್ರಿಗೆ ಹಕ್ಕಿದೆ, ಮಾತಾಡ್ತಾರೆ.
ಇವ್ರೇ ಹೇಳಿದ್ದ ಆಮೋದನೆ ಮಾಡಿ.
ಬಂದಿದ್ದೀವ ನಾವು, ನಮ್ಗೂ ಜವಾಬ್ದಾರಿ ಇದೆ.
ಯಾರು ಯಾರು ಮಾಡಿದ್ದಾರೆ ಇಂಥ ಪ್ರಕರಣದಲ್ಲಿ
ಅವ್ರ ಒಂದು
ಆಯ್ತು, ಅದಲ್ಲಿ
ಇಟ್ಟವರು ದುಡ್ಡು ತಗೊಂಡಿದ್ದಾರೆ,
ಕ್ರಮ
ಕೋರ್ಟಲ್ಲಿ
ಇಷ್ಟು
ತಗೊಳ್ಳೋಣ.
ನೀವು ಸುಮ್ಮ ಕೂತ್ಕೊಳ್ಳಿ.
ತಗೊಂಡಿದ್ದಾರೆ ಹೇಳಿ.
ಈಗ ಸರಿ, ಸಂಗಮೇಶ್
ಅವ್ರ ಒಂದ್ ರೀತಿ ನಮ್ಮನ್ನು ಕಳ್ಳರು ರೀತಿ ನೋಡೋದು ಪಟ್ಟಿ ಹೇಳ್ತಾರೆ
ಎಲ್ಲ ಎಮ್ ಎಲ್ ಎ ಒಂಥರ ಏನು ಸರ್ಕಾರನೇ ಒಂಥರ ಏನ್ ದುಡ್ಡು ತಗೊಂಡು ಇದ್ ಮಾಡಕ್ ಬಂದಿದ್ದೆ.
ನೋಡ್ರಿ, ಯಾರು ಕಳ್ಳರು ಅಂತ ಹೇಳ್ಬೇಕಾದ್ರೆ ನೀವು
ಹೋಟ್ಲಲ್ಲಿ
ಸಂಗಮೇಶ್
ಕೂತ್ಕೊಳ್ಳಿ, ಸುಮ್ಮನೆ
ದೋಸೆ ಇಡ್ಲಿ, ದೋಸೆ
ಷಡಕ್ಷರಿ
ನೀವು ಯಾಕೆ
ದೋಸೆ ಇಡ್ಲಿ ಪಟ್ಟಿ ಹೇಳ್ತಾರಲ್ಲ ಹಂಗ ಹೋಟ್ಲಲ್ಲಿ ಎಂತಾದ್ರೆ ಇದೆಲ್ಲ
ಪಟ್ಟಿ ಪಟ್ಟಿ
ತಪ್ಪಿಸಲಿಕ್ಕೆ
ಅದೆಲ್ಲ ಅನುಭವ ಅವ್ರಿಗಿದೆ. ಒಬ್ರು ಜವಾಬ್ದಾರಿ ಇದು, ಅದು ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ.
ಹಂಗಲ್ಲ, ಏನ್ ಸ್ಪೆಸಿಫಿಕ್ ಪ್ರಕರಣ ಇದ್ರೆ ಇಂಥರ್ ಇಂಥರ್ ಮಾಡಿದಾನೆ, ಇಂಥ ಇಂಥನೋ ಹೇಳಿ ಅನುಭವನ.
ಅನುಭವ ಅನುಭವ ಹೇಳ್ತಾರೆ.
ಸಂಗಮೇಶ್,
ಚರ್ಚೆ ಬೇಕಾದಷ್ಟಾಗಿದೆ ಇಲ್ಲಿದೆ
ಸುಮ್ಮನೆ
ಆಯ್ತು, ನೀವು ಮಾತಾಡಿ.
ಮಾಡಿದ್ದಾರೆ.
ಏನು ಹೇಳಿದ್ದೆಲ್ಲ ಕೇಳ್ಕೊಂಡು ಹೋಗಿ ಬಂದಿದ್ದೀವ ನಾವಿಲ್ಲಿ, ನಮ್ಗೂ ಜವಾಬ್ದಾರಿ ಇದೆ.
ಕೆ ಪಿ ಎಸ್ ಸಿ ನಲ್ಲಿ ಅನೇಕ ಹಗರಣಗಳಾಗಿದ್ದಾವೆ ಈ ರಾಜ್ಯ ಈ ರಾಜ್ಯದಲ್ಲಿ. ಇದ್ಯಾವ ಹಗರಣ ಹೇಳಿ, ಯಾರ್ದು ಹಗರಣ ಹೇಳಿ, ಸ್ಪೆಸಿಫಿಕ್ ಆಗಿ ಹೇಳಿ.
ಯಾರ್ದು ಅಂತ
ಆಯ್ತು, ಮುಗೀತಾ? ಏನೋ ಇದ್ರೆ ಹೇಳ್ಬಿಡಿ, ಎಲ್ಲ ಒಂದು ಕೂತ್ಕೊಳ್ಳಿ, ಎಲ್ಲ ಹೇಳ್ಬಿಡಿ, ಎಲ್ಲ ಮಾತಾಡೋಲ್ಲ.
ಹೇಳಿ ಹೇಳಿ ಹೇಳಿ. ನೀವು ಅಧ್ಯಕ್ಷರು ಈ ತರ ಎಲ್ಲ ಈ ತರ ಎಲ್ಲ ಆದ್ರೆ ಸದನ ಹಿಂಗ್ ನಡೆಸಿದ್ರೆ ಅಭಿವೃದ್ಧಿ ಏನಾಗುತ್ತೆ?
ನಾ ಕೂ ನೀವು ಕೂತ್ ಆಯ್ತು, ಹೇಳಿ ಹೇಳಿ, ಮುಗಿಸಿ.
ಅಭಿವೃದ್ಧಿ ಬಗ್ಗೆ ಮಾತಾಡ್ರಿ ಅಂದ್ರೆ ಸುಮ್ಮನೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸದನ ಮಾಡೋದು, ಇಲ್ಲಿ ಬಡವ್ರ ಕಷ್ಟ ಸುಖ ಏನು ಅದ್ರ ಬಗ್ಗೆ ಚರ್ಚೆ ಇಲ್ಲ, ರಾಜ್ಯಕ್ಕೆ ಏನಾಗಬೇಕು ಅದ್ರ ಬಗ್ಗೆ ಇಲ್ಲ, ಯುವಕರ ಉದ್ಯೋಗದ ಬಗ್ಗೆ ಹೇಳಲ್ಲ, ಸಲಹೆ
ಸಭಾಧ್ಯಕ್ಷರು ಈ ರೀತಿ ನೀವು ಅವಕಾಶ ಮಾಡಿಕೊಟ್ರೆ
ಷಡಕ್ಷರಿ, ನೀವು ನಿಮ್ಮ ಕೆಲಸ ಮಾಡಿ, ನಮ್ಗೆ ಮಾತಾಡ್ಲಿಕ್ಕೆ ಅವ್ರ ಕೆಲಸದಲ್ಲಿ.
ಕೊಡ್ಬೇಕು, ಒಳ್ಳೊಳ್ಳೆ ಸಲಹೆ ಕೊಡ್ಬೇಕು ಇವರು. ಅದು ಬಿಟ್ಟು ಬರೀ ಪುಕ್ಸಟ್ಟೆ ಬ್ಲಾಸ್ಟ್ ಹೊಡ್ಕೊಂಡು ಪ್ರಚಾರ ತಗೊಳೋದಕ್ಕೆ ಇವ್ರು ಲಾಯ್ಕಿದ್ದಾರೆ ಇವರು, ಇನ್ಯಾವುದಕ್ಕೂ ಲಾಯ್ಕಿಲ್ಲ ಅವರು.
ಆಯ್ತು, ಓಕೆ. ಈಗ ಬೆಲೆ ಬೆಲೆ ಬೆಲೆ
ಮಾನ್ಯ ಅಧ್ಯಕ್ಷರೇ, ವಿರೋಧ ಪಕ್ಷದ ಧುರೀಣರು ಯಾವ್ದೇ ಪಕ್ಷದ ವಿಚಾರ ಮಾತಾಡ್ತಾ ಇಲ್ಲ. ಅವರು ರಾಜ್ಯದ ಲಕ್ಷಾಂತರ ಯುವ ಜನರ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಅವ್ರು ಮಾತಾಡಿ, ಯಾಕೆ ಮತ್ತೆ ಚರ್ಚೆ ಮಾಡ್ತೀರಿ? ಈಗ ಆಯ್ತು, ನಿಲ್ಲೆ.
ಎಲ್ಲರಿಗೂ ಸಹಕಾರ ಕೊಡೋದು ಹೇಳ್ರಿ.
ಈಗ ಪ್ರತಿಪಕ್ಷ ನಾಯಕರೇ, ಈಗ ಕೆ ಪಿ ಎಸ್ ಸಂಬಂಧ ಅಲ್ಲ ಅಲ್ಲ ಒಂದ್ ಸೆಕೆಂಡ್, ಕೆ ಪಿ ಎಸ್ ಸಂಬಂಧಪಟ್ಟಾಗೆ ಕೆಲವು ವಿಚಾರ ತಾವು ಎತ್ತಿದ್ದೀರಿ, ಅವ್ರದ್ದು ಕೂಡ ಆಕ್ಷೇಪಣೆ ಏನಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ಅವರಿಗೆ ಸ್ವಲ್ಪ ಒಂದು ಒಂದೇ ನಿಮಿಷ.
ಅವ್ರೇನ್ ವಿಚಾರ ಅಂತ ಕೆಲವೊಂದು ವಿಚಾರ ಆರೋಪ ಮಾಡುವಾಗ ಅದು ರಾಜಕೀಯವಾಗಿ ಆರೋಪ ಆಗುದು ಬೇಡ, ಅದು ಅಥೆಂಟಿಸಿಟಿ ಇದ್ದು ರೆಕಾರ್ಡ್ ಇದ್ದ ಜೊತೆಯಲ್ಲಿ ಮಾತಾಡೋ ಅವಕಾಶ ಆಗ್ಲಿ ಅಂತ ಹೇಳಿದ್ದಾರೆ.
ಸರಿ. ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ಸದನದ ಇತಿಹಾಸವನ್ನೊಮ್ಮೆ ನೋಡಿ.
ಇದ್ದಾಗ ಫಾರ್ಟಿ ಪರ್ಸೆಂಟ್ ಅಂತ ಹೇಳ್ರಿ, ಯಾವ ದಾಖಲೆ ಅದಾವ ನಿಮ್ಮಲ್ಲಿ?
ಸಿದ್ದರಾಮಯ್ಯ ಅವರು ವಿಪಕ್ಷ ವಿಪಕ್ಷ ನಾಯಕರಾಗಿದ್ದಂತಹ
ಫಾರ್ಟಿ ಪರ್ಸೆಂಟ್ ಅಂತ ಹೇಳ್ರಿ,
ಆಯ್ತು, ಮಾತಾಡಿ
ಸಂದರ್ಭದಲ್ಲಿ
ಏನಾದ್ರೂ
ಮಾತಾಡಿ
ಆಡಳಿತ ಪಕ್ಷವನ್ನು ಯಾವ ರೀತಿಯಾಗಿ ಚುಚ್ಚಿದ್ರು ಎನ್ನುವಂಥದ್ದನ್ನು ಸ್ವಲ್ಪ
ಸ್ಪೆಸಿಫಿಕ್ ದಾಖಲೆ ಕೊಟ್ರೆ ಇದು ಹೇಳ್ಬೇಕಂತೆ.
ಮಾತಾಡಿ
ಇತಿಹಾಸದ ಪುಟವನ್ನು ತೆಗೆದು ನೋಡಿಸಿ.
ನೀವು ಸ್ಪೆಸಿಫಿಕ್ ಅಂತ ಕೇಳ್ತಾ ಇದ್ದೀರಿ. ಬಿಜೆಪಿ ಸರ್ಕಾರ ಫಾರ್ಟಿ ಪರ್ಸೆಂಟ್ ಅಂತ ಹೇಳಿ ಕಾಂಗ್ರೆಸ್
ಅವಾಗ ಶಿವಲಿಂಗೇಗೌಡರು ಕೆಡಿಎಸ್ ಅಲ್ಲಿ ಇದ್ರು.
ಮಾತಾಡ್ಲಿಕ್ಕೆ ಅವಕಾಶ ಅವರೇ ಅವರ ಮೇಲೆ ಕೋಪ ಇದೆ, ಇದನ್ನು ಹೀಗೆ ಹೇಗೆ ಬಗೆಹರಿಸಿ ನೀವು ಮಾತಾಡ್ಲಿ.
ಆರೋಪ ಮಾಡಿದ್ರು. ಆದ್ರೆ ನಿಮ್ಮ ಸರ್ಕಾರ ಬಂದು ಎರಡು ವರ್ಷ ಆಯ್ತು, ಇನ್ನಾತನ ಯಾಕದು ದಾಖಲೆ ಬಿಡುಗಡೆ ಮಾಡಲಿಲ್ಲ?
ಆಯ್ತು, ಮಾತ್ ಮಾತಾಡಿ ಮಾತಾಡಿ
ಫಾರ್ಟಿ ಪರ್ಸೆಂಟ್ ಬಗ್ಗೆ ಯಾಕೆ ಕೇಸು ಪ್ರೂವ್ ಆಗ್ಲಿಲ್ಲ?
ದಾಖಲೆ
ದಾಖಲೆ ಯಾಕೆ ಬಿಡುಗಡೆ ಮಾಡಲಿಲ್ಲ?
ಆ ಮಾತಾಡಿ.
ನೀವು ಹಾಗೆ ಸ್ಪೆಸಿಫಿಕ್ ಆಗಿ ಹೇಳ್ಬೇಕು, ಮಲ್ಲಪ್ಪನಿಂದ ಮಲ್ಲಪ್ಪ ತಗೋಣ ಅಂತ ಹೇಳ್ಬೇಕು.
ಸನ್ಮಾನ್ಯ ಅಧ್ಯಕ್ಷರೇ, ನೀವು ನಮ್ ಸಹಾಯಕ್ಕೆ ಬರ್ಬೇಕು.
ಇದು ದಾಖಲೆ ಅಲ್ಲ, ಮಾಧ್ಯಮಗಳು
ಓಕೆ,
ನೀವೇ ನಮ್ಮನ್ನ ದಾಖಲೆಗಳು ಕೇಳ್ಬಿಟ್ರೆ
ಬರ್ತಿತ್ತಂದ್ರೆ ದಾಖಲೆ ಮೇಲೆ ಹಗರಣ ಮಾತಾಡ.
ಅಲ್ಲ, ಅವರೇ ಅವ್ರು ಹೇಳುವಂತ ವಿಚಾರ ಹೇಳಿದ್ದಷ್ಟೇ, ಅದು ಈ ತರ ಹೇಳಿ ಅಲ್ಲ, ಅದೇ ಅಷ್ಟೇ.
ನೀವೇ ಹೇಳ್ತೀರಲ್ರಿ.
ಅಲ್ಲ, ಈಗ ನಾ ನಾವು ಮಾತಾಡ್ಬೇಕಾದ್ರೆ ನಾಳೆ ಮುಖ್ಯಮಂತ್ರಿಗಳು ಮಾತಾಡ್ತಾರೆ, ನಾಳೆ ಮುಖ್ಯಮಂತ್ರಿಗಳು ರಿಪ್ಲೈ ಕೊಡ್ತಾರೆ.
ಷಡಕ್ಷರ ಕೂತ್ಕೊಳ್ಳಿ ನೀವು.
ನೀವ್ ಹೆಂಗ್ ಮಾಡ್ತೀರೋ ನಾವ್ ಹಂಗ್ ಮಾಡೇ ಮಾಡ್ತೀರಿ, ಪ್ರಶ್ನೆನೇ ಇಲ್ಲ. ನೀವು ಕಪ್ಪಾಳ ಕೊಡಿದ್ರೆ ನಾವು ಸುಮ್ಮನೆ ಇರಕ ನಾವೇನು ಇದ ಅಲ್ಲ, ನಾವು ಮಾಡೇ ಮಾಡ್ತೀರಿ.
ಸರ್, ನಾವ್ ಅದನ್ನ ಹೇಳ್ತಿಲ್ಲ ಸರ್, ನೀವು ಮಾತಾಡಿ,
ನೀವು ಗೌರವ ಕೊಟ್ರೆ ನಾವು
ಷಡಕ್ಷರ
ಅಲ್ಲೆಲ್ಲ ಗೌರವ ಕೊಡ್ತೀವಿ,
ಗೌರವ
ಷಡ ನೀವು ಕೂತ್ಕೊಳ್ಳಿ.
ಮಾತಾಡಿ,
ಲಾ
ಕೊನೆವರೆಗೂ ಕೇಳಿ,
ಮಾತಾಡಂತ ಮಾತಾಡಿ.
ಮಿನಿಸ್ಟರ್ ಇದ್ದಾರೆ, ನೀವು ಯಾಕೆ ಮಾತಾಡಿ? ಯಾರು ನೀವು ಮಾತಾಡ್ಲಿಕ್ಕೆ?
ಕೊನೆವರೆಗೂ ಕೇಳಿ, ಮಧ್ಯ ಮಧ್ಯೆ ಹಾಕೋತಾ ಇದ್ದೀರಾ.
Who are you?
ಸುಮ್ಮನೆ ಯಾವ್ದ ಹೇಳಿದ್ರಿ ನೀವು?
Shadakshari ಅವರೇ, ಅಲ್ಲಿ ಕಾನೂನು ಸಚಿವರಿದ್ದಾರೆ, ಸರ್ಕಾರ ಇದ್ದಾರೆ, ಉತ್ತರ ಕೊಡ್ತಾರೆ, ನೀವು ಕೂತ್ಕೊಳ್ಳಿ.
ಅಲ್ಲ, ನಿಮ್ ಪಟ್ಟಿ ಹೇಳ್ತೀರಲ್ಲ, ಕೂತ್ಕೊಂಡು ನಾವು ಕೇಳೋಣ.
ನೀವು ಮಾತ್ರ ಬುದ್ಧಿವಂತರ?
ಅಲ್ಲ, ಫಾರ್ಟಿ ಪರ್ಸೆಂಟ್ ನೀವು ಹೇಳಿದ್ರೆ ಅವಾಗ ಏನಾರ ಕೊಟ್ಟಿಲ್ಲ, ಯಾರು
ಬೇರೆ ಬುದ್ಧಿವಂತರಿಲ್ವ ಇಲ್ಲಿ ಕೂತ್ಕೊಂಡವರು?
ನೀವ್ ಹೇಳೋದು ರಾಜ್ಯಕ್ಕೆ ಜನಗಳ ಮರ್ಯಾದೆ ಹೋಗುತ್ತೆ.
ಏನೇ ಬಂದಿತ್ತಾ? ಹಂಗ ಎಲ್ಲ ಊರ್ ಮಾತಾಡಿದ್ರೆ ಅವಾಗ ಏನಕ್ಕೆ ಮಾತಾಡಿಲ್ಲ?
ಅಧ್ಯಕ್ಷರೇ, ನೀವ್ ಹೇಳ್ತಾ ಇರೋದಂತ ನಾವು ತಪ್ಪು ಅಂತ ಆಗುತ್ತೆ.
ಫಾರ್ಟಿ ಪರ್ಸೆಂಟ್ ಮಾತಾಡಿದ್ರೆ ಒಂದರ ಪ್ರೂಫ್ ಕೊಟ್ರಿ ಇವತ್ತಿನ ಮಟ್ಟ.
ಬೇಡ ಮಾತಾಡಿ.
ಯಾರು ಸರ್ಕಾರ ಬಂತು ಏನ್ ಮಾಡಿದ್ರಿ ನೀವು?
ಮೆಣಸ್ಕಾಯಿ
ಒಳ್ಳೆ ವಾಪಸ್ ಅಲ್ಲ, ಯಾವ್ದು ಮಾಡಕ್ ವಿಪಕ್ಷ
ಮಾತಾಡ್ತಾರೆ ಅಂತ ಹೇಳಿ
ಅವ್ರೇನು
ಅವಾಗೆಲ್ಲ
ಪರ್ಮಿಷನ್ ತಗೊಂಡಿದ್ದು.
ಆ ಪೇಪರ್ ಯೂಟ್ಯೂಬ್ ಅಲ್ಲಿ ನಮ್ದು
ಷಡಕ್ಷರಿ ಅವರೇ, ಶಿವಲಿಂಗೇಗೌಡರು ಷಡಕ್ಷರಿ ಶಿವಲಿಂಗೇಗೌಡರು, ಅಲ್ಲಿಗೆ ಯಾಕೆ ನೀವು ಮಾತಾಡ್ತೀರಿ?
ರೇಟ್ ಲಿಸ್ಟ್ ಶಿವಲಿಂಗ.
ನೀವ್ ಯಾಕೆ ಅಲ್ಲಿ ಮಾತಾಡ್ತೀರಿ? ಏ ಡಾಕ್ಟರ್ ಬಂದು ಕೂತ್ಕೊಳ್ಳಿ, ತೆಂಗಿನಕಾಯಿ ಕೂತ್ಕೊಳ್ಳಿ, ಸಂಗಮೇಶ್ ಕೂತ್ಕೊಳ್ಳಿ ಅಲ್ಲಿ. ನೀವು ರಾಮಮೂರ್ತಿ ಅವರೇ ಕೂತ್ಕೊಳ್ಳಿ. ನೋಡಿ, ಕೆ ಪಿ ಎಸ್ ಸಿ ಬಗ್ಗೆ ಅವರು ಇವತ್ತು ಸಿಕ್ಸ್ ನೈನ್ ಮಾತಾಡ್ತಿದ್ದಾರೆ. ನಮ್ಗೆ ಬೇರೆ ಬೇರೆ ಸಬ್ಜೆಕ್ಟ್ಗೆಲ್ಲ ಹೋಗ್ಲಿಕ್ಕೆ ಉಂಟು. ಇಲ್ಲಿ ಎಲ್ಲಿವರು ಎಲ್ಲ ಬುದ್ಧಿವಂತರು, ಗೊತ್ತಿದ್ದವರು ಮಾತಾಡ್ಲಿಕ್ಕೆ ಇರುವವರು. ಆಗಾಗ ಒಬ್ಬೊಬ್ಬರದ್ದುಂಟು ಮಾತಾಡ್ಲಿಕ್ಕೆ ಹೋಗಬೇಡಿ. ಅವು ಪ್ರತಿಪಕ್ಷ ನಾಯಕರಾಗಿ ಸದನದ ಒಳಗಡೆ ಅವ್ರಿಗೆ ಮಾತಾಡೋದೆಲ್ಲ ಅವಕಾಶಗಳು ಇದೆ. ಮತ್ತೆ ಹಾಗೆ ಹಾ ಮಾತಾಡ್ಬೋದು, ಕೂತ್ಕೊಳ್ಳಿ. ಅದರಲ್ಲಿ ಕೋರ್ಟಲ್ಲಿ ಹೇಳಿ ಹೇಗೆ ಮಾತಾಡ್ಬೇಕಂತ ಹೇಳಿ. ಈಗ ಅವ್ರಿಗೆ ಪ್ರಿವಿಲೇಜ್ ಇದೆ. ಆದ್ರೆ ನಾವು ಹೇಳುವಂಥದ್ದು ಕೂಡ ಸ್ಪಷ್ಟತೆ ಮುಖಾಂತರ ಬರ್ಲಿ ಅಂತ ಹೇಳಲಿಕ್ಕೆ ಇಚ್ಛಿಸುವಂಥದ್ದು. ನೀವು ಯಾರಿಗೂ ಅಲ್ಲಿ ಅಡ್ಡಿಪಡಿಸಲಿಕ್ಕೆ ಹೋಗಬೇಡಿ. ಸರ್ಕಾರ ಏನು ಉತ್ತರ ಕೊಡುವಾಗ ಸರ್ಕಾರ ಉತ್ತರ ಕೊಡ್ತದೆ, ನೀವು ಮಾತಾಡಿ ಈಗ.
ಸನ್ಮಾನ್ಯ ಅಧ್ಯಕ್ಷರೇ, ನನಗೆ ಅವ್ರು ಮಾತಾಡೋದಕ್ಕೇನು ನನ್ಗೇನ್ ಬೇಜಾರಿಲ್ಲ.
ಜೆ ಡಿ ಎಸ್ಗೆ ಜೈ ಅಂದ್ರೆ ಅವಾಗ.
ನಾನು ಏನ್ ಮಾತಾಡ್ತೀನಿ ಅಂತ ಪೂರ್ತಿಯಾಗಿ ಕೇಳ್ಬಿಡ್ಲಿ ಅವರು.
ನಿಮ್ಗೆ
ಕೇಳ್ಬಿಟ್ಟು ನಾನೇನ ತಪ್ಪು ಹೇಳಿದ್ರೆ ಅದಕ್ಕೆ ಮಂತ್ರಿಗಳು ಉತ್ತರ ಕೊಡ್ತಾರೆ. ಅವ್ರ ಕೈಲಿ ಮಂತ್ರಿಗಳಿಗೆ ಆ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಅವಾಗ ಯಾರು ಬೇಕಾದ್ರೂ ಉತ್ತರ ಕೊಡ್ಲಿ. ಹಿಂದೆ ಅಲ್ಲ, ಒಂದೇ
ಅಲ್ಲ, ಇದಲ್ಲ ಬೇರೆ ಸಭೆ. ಇವರೇ ಸಚಿವರೇ, ನನಗೆ ತುಂಬಾ ಸಮಯ ಆಯ್ತು, ಇನ್ನು ಕೂಡ ಟೆಕ್ನಿಕಲಿ ಅವರು ಸರಿ ಮಾಡಲಿಲ್ಲ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಅವ್ರು ಆಗ ಸರಿಪಡಿಸಿ ಒಂದು ತನಿಖೆ ಮಾಡಿ ಆ ಅಧಿಕಾರಿ ಮೇಲೆ ಶಿಸ್ತು ಕ್ರಮ ಕೈಗೊಂಡು ತಪ್ಪಿದ್ರೆ ಯಾರಾದ್ರು ಇಮಿಡಿಯೇಟ್ ಆಗಿ ಅದು ಯಾರಾದ್ರೂ ಅದು ಎನ್ಕ್ವೈರಿ ಮಾಡಿ, ಅವನು ಎಷ್ಟು ದೊಡ್ಡ ಅಧಿಕಾರಿ ಅದು ಟೇಕ್ ಆಕ್ಷನ್ ದೊಡ್ಡವನ ಮೇಲೆ, ಈ ಸಣ್ಣ ಮನೆ ಮೇಲೆಲ್ಲ ಹೂಸ್ ಮೇನ್ ರೆಸ್ಪಾನ್ಸಿಬಿಲಿಟಿ ಇರ್ತಾರೆ ಅವರ ಮೇಲೆ ಆಗ್ಬೇಕಾಗ್ತದೆ.
ವೆರಿ ಗುಡ್.
ಈ ದೇಶದ ಹೇಳಿದ ರೆಸ್ಪಾನ್ಸಿಬಿಲಿಟಿ. ಬೆಳಿಗ್ಗೆ ಅದು ಕರೆದು ಮೀಟಿಂಗ್ ಮಾಡಿ ಹೇಳಿದ್ದೇವೆ. ಇಲ್ಲಿ ಇಪ್ಪತ್ತು ನಿಮಿಷ ಆಯ್ತು ಅವ್ರಿಗೆ ಹೇಳುವಂಥದ್ದು. ಆ ಇದರಿಂದ ಈ ಅದಕ್ಕಾಗಿ ಯಾರು ಮೇನ್ ಇದ್ದಾರೆ ಈ you put an enquiry, ಅದು ಬೇಕು ಬೇಗ ತಪ್ಪಿದ್ರೆ ಆ ದೊಡ್ಡ ಅಧಿಕಾರಿ ಮೇಲೆ ಆಕ್ಷನ್ ಆಗ್ಬೇಕಷ್ಟೇ.
Welcome ಮಾಡ್ತೀರಿ ಅಧ್ಯಕ್ಷರೇ.
ಅಧ್ಯಕ್ಷರೇ, ಅಟ್ಲೀಸ್ಟ್ ಆ ಕ್ಯಾಮ್ರಾ ಜೂಮ್ ಮಾಡನ್ರಿ, ಬರುತ್ತೆ.
ತಾವು
ಆ ಕ್ಯಾಮ್ರಾ ಜೂಮ್ ಮಾಡಿದ್ರೆ ಬರುತ್ತೆ.
ಅಧ್ಯಕ್ಷ ಅಧ್ಯಕ್ಷರೇ ಅಧ್ಯಕ್ಷರೇ ನಾವು ಅತ್ಯಂತ ಉನ್ನತ ವೇದಿಕೆಯೊಳಗಿದ್ದೇವೆ. ನೀವು ಒಂದು ಗಂಟೆ ಎರಡು ಗಂಟೆ ಇದ್ರ ಸಲುವಾಗಿ ಪೇಷನ್ಸ್ಲೇ ನೋಡೇ ನೋಡಿದ್ರಿ. ವಿರೋಧ ಪಕ್ಷದವರು ಸರ್ಕಾರದ ಮೇಲೆ ನಿಮ್ಮ ಮೇಲೆ ಗೂಬೆನೂ ಕುಂಡ್ರಿಸೋದಕ್ಕೆ ನೋಡಿದರು. ಈ ಸ್ಥಳೀಯ ಮಟ್ಟದ ಈ ಒಂದು ವ್ಯವಸ್ಥೆಯನ್ನು ಯಾರು ನೋಡ್ಕೋತಾ ಇದ್ದಾನೆ ಅಧಿಕಾರಿ, ಅವ್ರಿಗೆ ನಾವು ಕ್ರಮ ತಗೋತೇವೆ ಅಂತ ಹೇಳಿ ಕೂಡೋದು ಅಲ್ಲ. ಇದು ಅತ್ಯಂತ ಎತ್ತರದ ಘನವೆತ್ತ ವೇದಿಕೆ. ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ಸಂಬಂಧಪಟ್ಟಿರ್ತಕ್ಕಂಥ ಮುಖ್ಯ ಕಾರ್ಯದರ್ಶಿಯವ್ರಿಗೂ ಸಹಿತ ನಾನು ಸೂಚನೆ ಕೊಡ್ತೀನಿ, ಈ ಸ್ಥಳೀಯವಾಗಿ ಯಾರು ನೋಡ್ಕೊಳ್ತಾ ಇದ್ದಾರೆ ಈಗ ಸದ್ಯ ಅವ್ರಿಗೆ ಸಂಬಂಧ ಇದ್ದವ್ರನ್ನ ತಕ್ಷಣ ಅಮಾನತಿನಲ್ಲಿಟ್ಟು ಅವ್ರಿಗೆ ವಿಚಾರಣೆ ಮಾಡು ಅಂತ ಹೇಳಿ ಆದೇಶ ಮಾಡ್ತೀನಿ.
ದೊಡ್ಡವ್ರ ಮೇಲೆ ದೊಡ್ಡ
ಮಾನ್ಯ ಸಚಿವರೇ,
ದೊಡ್ಡವ್ರಿಗೆ
ಆಯ್ತು, ಮುಗಿ
ದೊಡ್ಡ ದೊಡ್ಡ
ಅಲ್ಲ ನೀವೇ ಪಾಪ ಬಹಳ ಸ್ಪಷ್ಟವಾಗಿ ಹೇಳಿದ್ದೀರಾ, ಇಲ್ಲಿರೋ ಚಿಕ್ಕ ಪುಟ್ಟ ಅಧಿಕಾರಿಗಳ ಮೇಲೆ ಕ್ರಮ
ರಾಜಕಾರಣ ಮಾತು ಮಾಡಕ್ಕೆ.
ಆ ತನಿಖೆ ಮಾಡಿ ಹೇಳ್ತಾರಲ್ಲ,
ತಗೊಳ್ಳೋದಲ್ಲ, ಯಾರು ಮುಖ್ಯ ಜವಾಬ್ದಾರಿ ಇರುವಂತ ವ್ಯಕ್ತಿ ಮೇಲೆ ಕ್ರಮ ವಹಿಸಿ ಅಂತ. ನಾವೇನ್ ಪ್ರತಿಪಕ್ಷದವ್ರೇನ್ ಗೂಬೆ ಕೂರ್ಸಿಲ್ಲ, ಸಭಾಧ್ಯಕ್ಷರ ಮೇಲೆ ಏನ್ ಗೂಬೆ ಕೂರ್ಸಿಲ್ಲ.
ಆಯ್ತು ಬೇಡ, ಮುಗೀತಲ್ಲ ಅಲ್ಲಿ.
ಗೂಬೆಯನ್ನ ನೀವೇ ಇಟ್ಕೊಂಡು ಓಡಾಡಿರ್ಬೋದಷ್ಟೇ.
ಆ ಮಾತಾಡ್ಲಿ ಈಗ.
ನಾವೇನು ಸಭಾಧ್ಯಕ್ಷರ ಮೇಲೆ ಏನ್ ಕೂರ್ಸಿಲ್ಲ.
ಅವಾಗಲೇ ಸಭಾಧ್ಯಕ್ಷರ ನೀವೇ ಮಾಡಿರೋದು
ಆಯ್ತು, ಮುಗೀತಾ, ಟೈಮ್ ವೇಸ್ಟ್ ಆಗ್ತದೆ, ಮುಂದೆ
ಅದನ್ನ ಯಾಕೆ ಹೇಳ್ತಾ
ಯಾರಪ್ಪ?
ಹೋಗುವ, ಟೈಮ್ ವೇಸ್ಟ್ ಮಾಡಬೇಡಿ
ಇದಾರೆ ಗೂಬೆ ಕೂರಿಸ್ಲಿಕ್ಕೆ ಪ್ರಯತ್ನ? ಇವರ ಲೋಪವನ್ನ ಇವರ ಲೋಪವನ್ನ ನಮ್ಮ
ಸಭಾಧ್ಯಕ್ಷರ
ನೋಡಿ.
ಮೇಲೆ ಯಾಕೆ ಬಿಂಬಿಸ್ತೀರಾ?
ಆಯ್ತು, ಯಾಕೆ ನೋಡಿ ಅಶ್ವಥ್ ಅವರೇ, ನೋಡಿ ಅಷ್ಟು ಹೇಳಿದಾರೆ
ನಿಮ್ಮ ಲೋಪ ನೀವು ಒಪ್ಕೊಳ್ಳಿ, ನಿಮ್ಮಲ್ಲಿ ತಪ್ಪಾಗಿದೆ ಅಂತ ನೀವು ಒಪ್ಕೊಳ್ಳಿ.
ಅಲ್ಲ, ನೀವೇನೇ ಹೇಳಿದ್ರೆ
ಅಂತಾರೆ ಕೂಡ.
Yes, but your statement, I am questioning your
ಅಧ್ಯಕ್ಷರ ಮೇಲೆ ಆರೋಪ.
Ashwath ಅವರೇ,
If government is managing this, the
statement. ನೀವೇನ್ statement ಮಾಡಿದ್ದೀರಾ,
Ashwath,
concerned person will be kept under suspension and enquiry made.
ನಿಮ್ಮ statement ಸರಿ ಇಲ್ಲ. ನೀವೇನು ಪ್ರತಿಪಕ್ಷದ ಮೇಲೆ ಹೇಳ್ತಾ ಇದ್ದೀರಾ?
ಇದು ಹಿಂಗ ಕ್ಷುಲ್ಲಕ ರಾಜಕಾರಣ ಮಾಡಿದ್ರೆ ಏನ್ ಮಾಡೋಕ್ಕಾಗುತ್ತೆ?
ಯಾಕೆ ಸುಮ್ಮನೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀರಿ?
ಅಲ್ಲ, ಸುಮ್ಮನೆ ಇಲ್ಲ, ಅವ್ರ ಮಾತನ್ನ ಹೇಳ್ತಾ ಇದ್ದೀನಿ.
ಮತ್ತೆ ಯಾತಕ್ಕೆ ಅವ್ರು ಹೇಳಿದಾರಲ್ಲ, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಅದನ್ನ ಯಾಕೆ ಒಪ್ಕೊಳ್ಳಿಕ್ಕಾಗಲ್ಲ ಅವ್ರಿಗೆ?
ಪ್ರತಿಯೊಂದು ಯಾಕೆ ಪ್ರತಿಯೊಂದು ತಪ್ಪು ಹುಡ್ಕೊಂಡು ಹೋಗ್ಬೇಕು?
ಸನ್ಮಾನ್ಯ ಅಧ್ಯಕ್ಷರೇ, ಅದರ ಬಗ್ಗೆ ನೀವು
ಮುಂದಕ್ಕೆ ಹೋಗಿ,
ಲಾ ಮಿನಿಸ್ಟ್ರು ಹೇಳಿದ್ದಾರೆ, ತಾವು ಹೇಳಿದ್ದೀರಾ, ಉನ್ನತ ಅಧಿಕಾರಿ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತ ನಿಮ್ಮ ಮೇಲೆ ವಿಶ್ವಾಸ ಇದೆ, ಅದನ್ನ ನಾವು ಒಪ್ಕೊಂತೀರಿ.
ಮುಂದಕ್ಕೆ ಹೋಗಿ.
ಸರಿ ಆಗ್ಬೇಕು, ಸರಿ ಹೋಗ್ಬೇಕು ಸಿಸ್ಟಮ್. ಡೆಮಾಕ್ರಸಿಯಲ್ಲಿ ರೂಲಿಂಗ್ ಮತ್ತು ಅಪೋಸಿಷನ್ಗೆ ಸಮಾನ ಅವಕಾಶ ಇರಬೇಕು ಅನ್ನೋದು ಸಂವಿಧಾನ ದತ್ತವಾದಂತ ಒಂದು ಅವಕಾಶ, ಅದು ಸಿಗಬೇಕು ಅನ್ನೋದು ತಾವು ಆದೇಶ ಮಾಡಿದ್ರೆ ನಾನು ತಮಗೆ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಇಲ್ಲಿ ಎಲ್ಲ ಸದಸ್ಯರಿಗೂ ದಾಖಲೆಗಳಿಟ್ಕೊಂಡು ಮಾತಾಡಬೇಕು. ಅಶೋಕ್ ಅವರು ಸುಮ್ಮನೆ ರೇಟ್ ಕಾರ್ಡ್ ತೋರಿಸ್ಬಿಟ್ರು, ರೇಟ್ ಕಾರ್ಡ್ ತೋರಿಸ್ಬಿಟ್ರೆ ಅದಕ್ಕೆ ಎಲ್ಲಿ ದಾಖಲೆ ಇದೆ ಅಂತ. ನಾನು ಇನ್ನ ರೇಟ್ ಕಾರ್ಡ್ ತೋರಿಸಿದ್ದೀನಿ, ದಾಖಲೆ ಅವಾಗೇ ಕೇಳ್ತಾ ಇದ್ದಾರೆ. ಇನ್ನು ತೋರ್ಸಕ್ ಮುಂಚೆನೆ ಫಸ್ಟ್ ದಾಖಲೆ ತೋರಿಸಿ ಆಮೇಲೆ ರೇಟ್ ಕಾರ್ಡ್ ತೋರ್ಸಕ್ಕಾಗತ್ತಾ? ಅವರು ನಮ್ಮ ರೇಟ್ ಕಾರ್ಡ್ ಅನ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಅವ್ರೆಲ್ಲಾ ಪೇಪರ್ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು.
ರೇಟ್ ಕಾರ್ಡು ಯಾ ಹಾ ಫಾರ್ಟಿ ಪರ್ಸೆಂಟು ಯಾವ್ಯಾವ ಡಿ ಸಿಗೆ ಎಷ್ಟು, ಎ ಸಿಗೆ ಎಷ್ಟು, ತಹಸೀಲ್ದಾರ್ಗೆ ಎಷ್ಟು ಅಂತ ರೇಟ್ ಕಾರ್ಡ್ ಪ್ರಿಂಟ್ ಮಾಡಿ ಎಲ್ಲಾ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡಿದ್ರು, ಫ್ರಂಟ್ ಪೇಜ್ ಅಡ್ವರ್ಟೈಸ್ಮೆಂಟ್. ಅವಾಗೇನ ನಾವು ಕೇಳಿದ್ರ? ಇಲ್ಲ, ನೀವು ನೀವು ಕೇಳ್ತಾ ಇದ್ದೀರಾ. ಅಂದ್ರೆ ನೀವು ಕೇಳ್ಬೋದು, ನಾವು ಕೇಳಬಾರ್ದು. ಅದ ಡೆಮೋಕ್ರಸಿ. ನಾನು ಏನೇನು ಹೇಳ್ಬೇಕೋ ಹೇಳ್ತೀನಿ. ಇಲ್ಲ, ಮಿನಿಸ್ಟ್ರ್ ಇದ್ದಾರೆ, ಉತ್ತರ ಕೊಡ್ಲಿ. ಆಗ್ಲಿಲ್ಲ ಅಂದ್ರೆ ಯಾರು ಬೇಕಾದ್ರೂ ಉತ್ತರ ಕೊಡ್ಲಿ, ಇಲ್ಲಿ ಎಲ್ಲರಿಗೂ ಅವಕಾಶ ಇದೆ. ನಾನು ಈ ದಾಖಲೆಗಳನ್ನ ಇವತ್ತೇನು ಹೇಳ್ತಾ ಇದ್ದೀನಿ, ಅವರು ದಾಖಲೆಗಳನ್ನ ಕೇಳಿದ್ರು. ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರು ದಾಖಲೆಗಳನ್ನ ಕೇಳ್ತಾ ಇದ್ರು, ಕೇಳಿಲ್ಲ.
ನೀವು ಜನರಲೈಸ್ ಮಾಡಬೇಡಿ, ದಾಖಲೆಗಳು ಇದ್ರೆ ಅವನು ಸ್ಪೆಸಿಫಿಕ್ ಆಗಿ ಹೇಳ್ರಿ ಅಂತ ಹೇಳಿ ನಾನು.
ಧನ್ಯವಾದಗಳು ಪಾಟೀಲ್ರಿಗೆ. ಈಗ ಈ ಅಕ್ರಮ ನಾನೇನು ಹೇಳಿಕೆಯನ್ನ ಕೊಟ್ಟಿದ್ದೀನಿ, ಇಷ್ಟು ಕೋಟಿ ಕೋಟಿ ಹರಾಜ್ ಹರಾಜ್ ಅಂತೇಳಿ ಹರಾಜ್ ಕೂಗ್ತಾ ಇದಾರಲ್ಲ, ನಾನು ಹೇಳ್ತಾ ಇಲ್ಲ, ಹೋಮ್ ಮಿನಿಸ್ಟರ್ ಇದ್ದಿದ್ರೆ ಒಂದ್ ಸ್ವಲ್ಪ ಅದಕ್ಕೆ ಅರ್ಥ ಬರ್ತಾ ಇತ್ತು. ಅವ್ರೇನು ಮಾಡೇ ಇಲ್ಲ ಪಾಪ, ಯಾವ ದುಡ್ಡನ್ನು ತಗೊಂಡಿಲ್ಲ. ನಾನೇ ಸುಮ್ ಸುಮ್ನೆ ಇಲ್ಲಿ ಹೇಳ್ಬಿಟ್ಟೆ, ಏನೋ ಎರಡು ಕೋಟಿ ಮೂರು ಕೋಟಿ ಅಂತ ನಾನ್ ಸುಮ್ಮನೆ ಹೇಳ್ಬಿಟ್ಟೆ. ನಿಮ್ ಪೊಲೀಸು, ನಿಮ್ಮ ಈಗಿರುವಂತ ಸರ್ಕಾರದ police, Upparpet police station, Upparpe police station ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದು Upparpet police station case register ಆಗಿದೆ. ದಾಖಲೆಗಳು ಕೇಳ್ತಾ ಇದ್ರಲ್ಲ, ಅಲ್ಲಿ ಕಂಪ್ಲೇಂಟ್ ಯಾರೋ ಕೊಟ್ಟಿಲ್ಲ, ಕಂಪ್ಲೇಂಟ್ ಅನ್ನ ಯಾರೋ ಒಬ್ಬರು ಕೊಟ್ಟಿಲ್ಲ, ಸೋಮಟನೂ ಅಲ್ಲ, ಪೊಲೀಸರೇ ಕಂಪ್ಲೇಂಟ್, ಕಂಪ್ಲೇಂಟ್ದಾರರೇ ಪೊಲೀಸು.
ನೋಡ್ರಿ ನೋಡ್ರಿ ಬಂತ್ ಸರ್.
ಸರ್, ಇಲ್ಲಿ ಕಂಪ್ಲೇಂಟ್ ದಾರ ಯಾರು ಅಂತ ಹೇಳಿದ್ರೆ ಆ ಪೊಲೀಸರು, ಎ ಎಸ್ ಐ ಅವರೇ.
ಬಂತು.
ಅವ್ರಿಗೆ ಒಂದು ಮಾಹಿತಿ ಬರ್ತೈತೆ. ಏನು ಅಂತ ಹೇಳಿದ್ರೆ, ಗಾಂಧಿನಗರ ಮಧ್ಯಾಹ್ನ ಸಮಯ ಮೂರು ಗಂಟೆ, ಬಾತ್ಮೀದಾರರು ನನ್ನನ್ನು ಸಂಪರ್ಕಿಸಿ ಗಾಂಧಿನಗರದ ವೈ ರಾಮಚಂದ್ರ ರಸ್ತೆಯಲ್ಲಿರುವ ಗುಬ್ಬಿ ವೀರಣ್ಣ ರಂಗಮಂದಿರದ ಇರುವ ಸಜ್ಜನ್ ಲಾಡ್ಜ್ನಲ್ಲಿ ಸಜ್ಜನ್ ಲಾಡ್ಜಲ್ಲಿ ವಿಜಯಪುರದ ವಿಜಯಪುರ ಜಿಲ್ಲೆಯ ಸಿಕಂದರ್ ಚೌಧರಿ ಎಂಬಾತ ವ್ಯಕ್ತಿ ರೂಮ್ ಮಾಡಿಕೊಂಡು ಸರ್ಕಾರಿ ಉದ್ಯೋಗಿಗಳಿಗೆ ನಡೆಯುವ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವ ಪರೀಕ್ಷಾರ್ಥಿಗಳನ್ನು ಮಧ್ಯವರ್ತಿ ಮುಖಾಂತರ ಸಂಪರ್ಕಿಸಿ ಪರೀಕ್ಷೆಯಲ್ಲಿ ಪಾಸ್ ಮಾಡಿಸುವುದಾಗಿ ನಂಬಿಸಿ ಪಿತೂರಿ, ಒಳಸಂಚು ಇವೆಲ್ಲವನ್ನ ಮಾಡಿ ಹಣ ಸಂಪಾದನೆ ಮಾಡ್ತಾ ಇದ್ದಾರೆ. ನಾನು ಆ ಸ್ಥಳಕ್ಕೆ ಹೋದಾಗ, ಅವರು ಪೊಲೀಸರು, ಅವರ ಸ್ಟೇಟ್ಮೆಂಟು, ನಾನು ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿದಾಗ ಎರಡನೇ ಮಾಡಿ ರೂಮ್ ನಂಬರ್ ಇನ್ನೂರ ಒಂದು, ಎರಡನೇ ಮಾಡಿ, ನಾನು ಸುಮ್ಮನೆ ಹಂಗೆ ಹೇಳ್ಬಿಟ್ರೆ ಏನ್ ನಂಬಲ್ಲ ಶಿವಲಿಂಗೇಗೌಡ್ರೆ. ಎರಡನೇ ಮಾಡಿ ರೂಮ್ ನಂಬರ್ ಇನ್ನೂರ ಒಂದು, ಟೂ ಜೀರೋ ಒನ್, ಅಲ್ಲಿ ಸಿಕಂದರ್ ಚೌಧರಿ ಬಿನ್ ಅಮುಜು ಸಾಬ್, ನಲವತ್ನಾಲ್ಕು ವರ್ಷ, ಚವಳಡಿ ಗ್ರಾಮ, ಇಂಡಿ ತಾಲೂಕು, ವಿಜಯಪುರ, ಇವರ ಹೆಸರಿನಲ್ಲಿ ರೂಮ್ ಬುಕ್ ಆಗಿದೆ. ಈ ರೂಮ್ಗೆ ಬಂದು ಇಲ್ಲಿ ವ್ಯವಹಾರ ಮಾಡ್ತಾ ಇದ್ರು ಅಂತೇಳಿ ಪೊಲೀಸರು ಕಂಪ್ಲೇಂಟ್ ಆಗಿ ಅದ್ರ ಮೇಲೆ ಎಫ್ I R ಆಗಿದೆ. ಅಧ್ಯಕ್ಷ, ಒಂದು ಎಫ್ I R ಒಂದು ಎಫ್ I R ಸಾಕಾಗಲ್ಲ, ಯಾಕಂದ್ರೆ ತಿರ್ಗಿ ನಂಬಲ್ಲ ಅದನ್ನ. ಎರಡನೇ ಎಫ್ I R ವಿಜಯನಗರದಲ್ಲಾಗಿದೆ. ವಿಜಯನಗರದಲ್ಲಿ ಎರಡನೇ ಎಫ್ I R ಆಗಿದೆ. ಅಲ್ಲಿ ಪಿ ಡಿ ಒ ಪರೀಕ್ಷೆ ಇದೆ, ಅದನ್ನು ಎಫ್ I R copy ಎಲ್ಲ ಇದೆ, ನಿಮ್ಗೆ ಕೊಡ್ತೀನಿ. ಕಾಪಿ ಬೇಕಾ ಅಧ್ಯಕ್ಷರು ಕೊಡ್ತೀರ ಮತ್ತೆ ನಾನು ಹೇಳಿದ್ದಾಯ್ತು, ಕೊಡು ಅಧ್ಯಕ್ಷರಿಗೆ, ಅದು ಕೊಡ್ತೀನಿ, ಇದು ಕೊಡ್ತೀನಿ. ವಿಜಯನಗರ ಪೊಲೀಸ್ ಸ್ಟೇಷನ್ ಇದು. ಆ ವಿಜಯನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ನೂ ಡೀಟೇಲ್ ಆಗಿದೆ. ವಿಜಯನಗರ ಪೊಲೀಸ್ ಸ್ಟೇಷನ್ ಇಲ್ಲಿ ದುಡ್ಡೆಲ್ಲ ಮೆನ್ಷನ್ ಮಾಡಿದ್ದಾರೆ. ಮೆಜೆಸ್ಟಿಕ್ ನಲ್ಲಿರುವ South Western Railway chief ticket inspector ಆಗಿ ಕೆಲಸ ನಿರ್ವಹಿಸುತ್ತಿರುವ ಗೋವಿಂದರಾಜು ಎಂಬಾತನು ವಿವಿಧ ಉದ್ಯೋಗಿಗಳಿಗೆ ನಡೆಯುವ ಕೆಎಎಸ್, ಪಿಡಿಒ, ಗ್ರಾಮ ಲೆಕ್ಕಾಧಿಕಾರಿ ಹಾಗೂ ಇತರ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವ ಪರೀಕ್ಷಾರ್ಥಿಗಳನ್ನು ಮಧ್ಯವರ್ತಿ ಮುಖಾಂತರ ಮೋಸದಿಂದ ಅಕ್ರಮವಾಗಿ ಹಣ ಪಡೆದುಕೊಂಡು ಪರೀಕ್ಷೆಯಲ್ಲಿ ಪಾಸ್ ಮಾಡಿಸುವುದಾಗಿ ನಂಬಿಸಿ ಹಣ ಸಂಪಾದನೆ ಮಾಡುತ್ತಿರುವ ಬಂದ ಮಾಹಿತಿ. ಇದು ಎಫ್ I R report ನಾನು ಹೇಳ್ತಾ ಇರೋದು, ಕಂಪ್ಲೇಂಟ್ ಅಲ್ಲ. ಪೊಲೀಸರು ಎಫ್ I R ಹಾಕಿರೋದು ಅವ್ರ ಮೇಲೆ. ಅದರಲ್ಲಿ ಹೇಳ್ತಾರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತನಗೆ ಪರೀಕ್ಷೆಗೆ ಸಂಬಂಧಿಸಿದಂತ ಅಧಿಕಾರಿಗಳ ಪರಿಚಯವಿದ್ದು, ಯಾರೋ ಕೆ ಪಿ ಎಸ್ ಸಿ ಅವರು ನಮ್ ಪರಿಚಯ ಇದ್ದು, ನಾನು ಪರೀಕ್ಷೆಯಲ್ಲಿ ಪಾಸ್ ಮಾಡಿಸಿ ಹುದ್ದೆ ಕೊಡಿಸುವುದಾಗಿ ಮಧ್ಯವರ್ತಿಗಳ ಮುಖಾಂತರ ನಂಬಿಸಿ ಪಿ ಡಿ ಒ ಹುದ್ದೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ. ನಂದಲ್ಲ ಕಂಪ್ಲೇಂಟು, ಕಂಪ್ಲೇಂಟ್ ನಂದಲ್ಲ, ಪೊಲೀಸರು, ಪೊಲೀಸ್ ಇಲಾಖೆಯವರು ಇಪ್ಪತ್ತೈದು ಲಕ್ಷ ಯಾವುದು ಪಿ ಡಿ ಒಗೆ ಅವ್ರ ಎಫ್ I R ಅಲ್ಲಿ ಬರ್ದಿರೋದು. ಅದಾದ್ಮೇಲೆ ಕೆ ಎಸ್ ಪ್ರಿಲಿಮಿನರಿ ಪರೀಕ್ಷೆಗೆ ಐವತ್ತು ಲಕ್ಷ, ಕೆ ಎಸ್ ಪ್ರಿಲಿಮಿನರಿ ಪರೀಕ್ಷೆಗೆ ಐವತ್ತು ಲಕ್ಷ ರೂಗಳನ್ನು ನೀಡುವಂತೆ ಮಾತಾಡಿಕೊಂಡು ಅವರಿಂದ ಒ ಎಂ ಆರ್ ಶೀಟ್ಗಳನ್ನು ತುಂಬಿಸಿ ಗೊತ್ತಿಲ್ಲದ ಪ್ರಶ್ನೆಗೆ, ಅದು ಹೇಳ್ತೀನಿ, ಅದು ದೊಡ್ಡ ರಹಸ್ಯನೇ ಐತೆ, ರಹಸ್ಯ ಹೇಳ್ಬಿಟ್ರೆ ನಾವೆಲ್ಲ ನಡ್ಗೋಗ್ಬೇಕು. ಆ ಒ ಎಂ ಆರ್ ಪ್ರಶ್ನೆ ಪತ್ರಿಕೆ ಬರುತ್ತಲ್ಲ, ಅದರಲ್ಲಿ ದೊಡ್ಡ ಸ್ಕ್ಯಾಂಡಲ್ ಇದೆ. ಅದನ್ನ ಅವರು ಇಷ್ಟಕ್ಕೆಲ್ಲ ಅವ್ರೇನ್ ಮಾಡಿದ್ದಾರೆ, ಅವರ ಮೊಬೈಲ್ ನಂಬರ್ಗಳು, ಖಾಲಿ ಚೆಕ್ಗಳು, ಇವರಿಂದ ಖಾಲಿ ಚೆಕ್ಕು ಇವೆಲ್ಲವನ್ನ ತೆಗೆದುಕೊಂಡು ಈಗ ಈ ಒಂದು ಪರೀಕ್ಷೆಯ ಒಂದು ವ್ಯವಹಾರಗಳನ್ನ ಮಾಡಿದ್ದಾರೆ. ಅಧ್ಯಕ್ಷರೇ, ಈಗ ಹೇಳಿ, ನಾನು ಈಗ ನಾನು ತೋರಿಸ್ನಲ್ಲ, ಇಲ್ಲಿ ವ್ಯವಹಾರ ಆಗಿದೆ ಆಗಿದೆ ಅಂತೇಳಿ ಎಫ್ I R ಆಗಿದೆ, ಪೊಲೀಸರು ಎಫ್ I R ಮಾಡಿರೋದು.
ಅಲ್ಲ, ಅದು ಮೆಂಬರ್ ಯಾರು ಮಾಡಿದಾರ?
ಬಿಜೆಪಿ.
ಅದರಲ್ಲಿ ಮೆಂಬರ್ ಯಾರು ಮಾಡಿದಾರಾ? ಮೆಂಬರ್ ಇನ್ವಾಲ್ವ್ ಆಗಿದ್ದಾರಾ?
ಮೆಂಬರ್
ಎಫ್ I R ಸಾಯಂಕಾಲ
ಯಾರೋ ಒಬ್ಬ ಪಬ್ಲಿಕ್ ಬಿಟ್ರೆ,
ಮಾತಾಡ್ಲಿ, ಮತ್ತೆ
ಹತ್ತಾತವೆ.
ಯಾರೋ ಒಬ್ಬ ಪಬ್ಲಿಕ್ ಬಿಟ್ರೆ
ಮಾತಾಡ್ಲಿಕ್ಕೆ ಬಿಡಿ, ಮುಗಿಸ್ಲಿ ಅಲ್ಲಿ.
ಹತ್ತು ಹತ್ತು ಜನ ಆದ್ಮೇಲೆ ಹಾಕ್ತಾರ್ರಿ ಪೊಲೀಸ್ ಎಫ್ I R.
ನೀವು ಮತ್ತೆ ಉತ್ತರ ಕೊಡುವಾಗ
ಮಾತಾಡಿ.
ಯಾವನಾರ ಆ K P S C member ಅಲ್ಲಿ ಇರ್ತಕ್ಕಂಥ
ಕೊಡಿ.
ಅಂತರಿದ್ರೆ ಹೇಳ್ರಿ,
ಅಥೆಂಟಿಕೇಟೆಡ್ ಆಫೀಸರ್ಸ್ ಯಾವನಾರ ದುಡ್ಡು ತಗೊಂಡು ದುಡ್ಡು ಸಾಬೀತಿದ್ರೆ ತಗೋಬರ್ರಿ.
ಹೇಳ್ರಿ.
ಅದು ಅದು ಏನಾಗುತ್ತೋ ಮತ್ತೆ
ನಮ್ಗೆ ಯಾರೋ ನೋಡೋಣ, ಯಾರೋ
ಆಯ್ತು, ಅವ್ರು ಮಾತಾಡ್ಲಿ.
ಏನ ಈಗ ಯಾವನ ಎರಡು ಎಫ್ I R ಆಯ್ತು ಅವ್ನು ಹೇಳ್ತಾನಪ್ಪ, ಏನ್ ಏನ್ ಸಿಕ್ಕಿದೆ ಮಾ ಇದು?
ಮಧ್ಯವರ್ತಿ ಎಲ್ಲ
ಶಿವಲಿಂಗ ಅವ್ರು ಸರ್ಕಾರ ಉತ್ತರ ಕೊಡ್ಲಿ, ಕೂತ್ಕೊಳ್ಳಿ.
ಅಲ್ಲ, ನೀವೇ ಸುಮ್ಮನೆ ಸರ್ಕಾರದ ಆರೋಪ ಮಾಡ್ತೀರಾ?
ನೀವ್ಯಾಕೆ ಸುಮ್ ಸುಮ್ನೆ ಅದೇ ಆರೋಪಗಳನ್ನೆಲ್ಲ ಏನು ಸರ್ಕಾರ ಮಾಡಿದ್ದೆ ಅಂತ ಯಾಕ್ರಿ ಬಿಂಬಿಸ್ತೀರಾ?
ಆ ನೀವ್ ಯಾಕಲ್ಲಿ ಮಾತಾಡ್ತೀರಿ ಇವ್ರೆ?
ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ದಾಖಲಾತಿ ಕೊಡುವ ಹಂತದಲ್ಲಿ ಇವರಿಗೆ ಯಾಕೆ ಉರಿ, ಇವರಿಗೆ ಯಾಕೆ ಉರಿ ಬಿದ್ದಿದೆ?
ಆಯ್ತು, ಮಾತಾಡಿ, ಗಡಿಬಿಡಿ ಮಾಡಿ ನಿಲ್ಲಿ, ನಿಲ್ಲಿ, ಆಯ್ತು. ಯಾರು ನಿಲ್ಲಿ. ಆದ್ರೆ ನೀವು ಯಾಕೆ ನೀವು ಕೂತ್ ಸ್ವಲ್ಪ ದಯವಿಟ್ಟು ಸ್ವಲ್ಪ ಕೂತ್ಕೊಳ್ಳಿ.
ಸರ್ಕಾರ ಮಾಡಿದೆ ಅಂತ ಹೇಳ್ತಾ ಇರೋದು ಅವರು.
ಯಾಕೆ
ಶಾಸಕರು
ಸರ್ಕಾರದ ಮೇಲೆ
ಏನ ಆ ಜನ ಏನ್ ತಿಳ್ಕೊತಾರೆ? ಐವತ್ ಸಾವಿರ, ಇಪ್ಪತ್ ಸಾವಿರ, ಒಂದ್ ಕೋಟಿ ಅಂದ್ರೆ ಓ ಇವ್ರು ಕಾಂಗ್ರೆಸ್ ಸರ್ಕಾರದವ್ರು ಹೊಡ್ಕೊಂಡ್ ತಿಂತಾವ್ರು ಅಂತ ಜನ ತಿಳ್ಕೊಬೇಕು.
ಅಂತಾರೆ.
ಯಾವನ ಮಾಡಿದ್ರೆ ಹಿಡ್ಕೊಂಡು ಎದುರ್ತಾವ್ರೆ. ಏನು ಸೋಮ್ ಸೋಮ್ನೆ ಸರ್ಕಾರನ ಏನು ದೋಷ ಮಾಡಕ್ಕೈತೆ ಅಂತ ಸರ್ಕಾರ ನಿಂದನೆ ಮಾಡಕತ್ತಿದ್ದೀರಾ?
ಆಧಾರ ಸಹಿತವಾಗಿ ವಿರೋಧ ಪಕ್ಷದ ನಾಯಕರು ಮಾತಾಡಬೇಕು.
ಯಾಕೆ ಮಾಡ್ತಾ ಇದ್ದಾರೆ ಹಿಂಗೆ?
ಸರ್ಕಾರ ಭಾಷಣ ಮಾಡಿದಾಗ ದಯಮಾಡಿ ವಿರೋಧ ಪಕ್ಷದ ನಾಯಕರು ಮಾತಾಡಬಾರ್ದು.
ಏನು ಪ್ರತಿಪಕ್ಷ ಐತೆ ಅಂತೇಳಿ ಏನ್ ಬೇಕಾದ್ರೂ ಮಾಡೋದು ಅಂತಲ್ಲ.
ನೀವು ಗೊತ್ತಲ್ಲ, ಆಧಾರ ಇರ್ಬೇಕಲ್ಲ. ಈ ಈ ಮಂತ್ರಿ ಇದಕ್ಕೆ ಇನ್ವಾಲ್ವ್ ಆಗವ್ರೆ, ಈ ಕೆಪಿಎಸ್ಸಿ ಮೆಂಬರ್ ಇದಕ್ಕೆ ಇನ್ವಾಲ್ವ್ ಆಗವ್ರೆ.
ಆಧಾರ ಕೊಡ್ರಿ ಆಧಾರನ. ಅವನ್ ಯಾವನಾರು ಕೆ ಪಿ ಎಸ್ ಸಿ ಮೆಂಬರ್ ಆಗಿದ್ರೆ
ಬಾಲಕೃಷ್ಣ ಅವರೇ,
ಯಾರೋ ರೋಡಲ್ಲಿ ಎಫ್ I R ಹಾಕಿದ್ರೆ, ಬೀದಿಲಿ ಎಫ್ I R ಹಾಕಿದ್ರೆ ವಿರೋಧ ಪಕ್ಷದ ನಾಯಕರು ಮತ್ತೆ ಇಲ್ಲಿ ಮಾತಾಡೋದು ಅರ್ಥ ಏನು?
ಈ ಗಂಟ ಅವನ್ನ ಅವನು ಅವ ಅವ್ನ ತವಣ ಸೆಂಟ್ರಲ್ ಜೈಲಿಗೆ ಕಳ್ಸೋಣ.
ಆಧಾರ ಇದ್ರೆ ಹೇಳಿ ವಿರೋಧ ಪಕ್ಷದ ನಾಯಕರು ಯಾವ ರೀತಿ ಇನ್ವಾಲ್ವ್ಮೆಂಟ್ ಐತೆ ಗೌರ್ಮೆಂಟ್ ಅಲ್ಲಿ ಅಂತ ಹೇಳಿ.
ಏನ್ ಸುಮ್ನೆ ಆದಿರೋಗ ಬೀದಿರೋಗ ಭಾಷಣ ಮಾಡಕ್ಕೆ ಇದು
ಬಾಲಕೃಷ್ಣ ಅವರೇ,
ಎಲ್ಲಿ ಯಾರು ಕೊಟ್ಟರಂತ ಎಫ್ I R ಸಾಯಂಕಾಲದವರೆಗೂ ಅರವತ್ತಾತವೆ ಎಫ್ I R,
ಗೌರ್ಮೆಂಟ್ಗೂ ಅದಕ್ಕೂ ಯಾವ ಲಿಂಕ್ ಐತೆ, ಯಾವ ರೀತಿ ಉತ್ತರ ಕೊಡ್ಲಿ ರೀ, ಅವ್ರು ಹೇಳಿ ಅದನ್ನ.
ಅರವತ್ತಾತವೆ ಎಫ್ I R.
ಇಂಥವು ನೂರ
ಏ ನಾನು ಸದಸ್ಯ ಕಣ್ರಿ, ಮಾತಾಡ್ದಲ್ಲ ಏನು ಇದು ಇದು ಕೇಳಕ್ಕಲ್ಲ.
ನೀವ್ಯಾರು
ಓಕೆ
ಏನಾರ ಹೇಳಿ ನಾವು.
ಮಾನ್ಯ ಶಿವಲಿಂಗೌಡ್ರೆ, ಮಾನ್ಯ ಅಧ್ಯಕ್ಷರೇ,
ನಿಮ್ಮ ಮಂತ್ರಿಗಳಿಗೆ ಶಕ್ತಿ ಇಲ್ವಾ?
ಸವಾಲ್
ಚರ್ಚೆ ಸ್ವಲ್ಪ ದಾರಿ ತಪ್ಪ ಒಂದ್ ಚರ್ಚೆ ಸ್ವಲ್ಪ ದಾರಿ ತಪ್ತಾ ಇದೆ. ಮಾನ್ಯ ವಿರೋಧ ಪಕ್ಷದ ನಾಯಕರು ತಮ್ಮ ಅಲಿಗೇಷನ್ ಮಾಡುವಾಗ ಅವರಿಗೆಲ್ಲ ಅರ್ಥ ಆಗಿದ್ದು, ಇವರು ಸರ್ಕಾರದ ವಿರುದ್ಧ ಈ ಒಂದು ಆಪಾದನೆ ಮಾಡ್ತಾ ಇದ್ದಾರೆ ಅಂತ. ಅದನ್ನು ಅವರು ಸ್ಪಷ್ಟ ಮಾಡ್ತಾ ಹೇಳಬೇಕಾಗಿತ್ತು. ಲೋಕಸೇವಾ ಆಯೋಗ ಇದೊಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ. ಆ ಕಾರಣಕ್ಕೆ ನಾನು ಮೊದಲೇ ಹೇಳಿದೆ, ನಾವೆಲ್ಲರೂ ಜವಾಬ್ದಾರಿಯಿಂದ ಇರೋಣ, ಜನರಲೈಸ್ ಮಾಡಬೇಡಿ ಅನ್ನೋ ಒಂದು ಮಾತ್ರ ನಂದು ವಿನಂತಿ. ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ, ಇದು ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಸಂಸ್ಥೆ ಆಗಿರೋದ್ರಿಂದ ಅವರಿಗೆ ಇಲ್ಲಿ ಬಂದು ಡಿಫೆಂಡ್ ಮಾಡಿಕೊಳ್ಳುವಂಥ ಅವಕಾಶ ಇಲ್ಲದೇ ಇರೋದ್ರಿಂದ ತಾವು ಸ್ಪೆಸಿಫಿಕ್ ಆಗಿ ಏನು, ಯಾಕಂದರೆ ಅಧ್ಯಕ್ಷರು ನಿಮಗೆ ಪರವಾನಗಿ ಕೊಟ್ಟಿದ್ದಾರೆ, ನೀವು ಹೇಳ್ರಿ. ಆದರೆ ಸರ್ಕಾರದ ಪಾತ್ರ ಏನಾದ್ರು ನೀವು ಸ್ಪೆಸಿಫಿಕ್ ಆಗಿ ಹೇಳ್ರಿ. ಅದಕ್ಕೆ ನಾವು
ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನೋಡಿ, ಮಾನ್ಯ
ಮುಗಿಸ್ಲಿ ಅಲ್ಲಿ, ಮುಗಿಸ್ಲಿ ಅವ್ರೆ. ಅವ್ರು ನೀವು ಹೀಗೆ ಒಬ್ಬೊಬ್ಬರು ಅಲ್ಲಿ ಮಾತ್ರ ಆಗ್ತದ? ಇಲ್ಲಿ ಕೆಲವು ಸ್ಯಾಂಪಲ್, ಅಲ್ಲಿ ಕೆಲವು ಸ್ಯಾಂಪಲ್, ಕೂತ್ಕೊಳ್ಳಿ ಈಗ.
ಕೆ ಪಿ ಎಸ್ ಸಿ ಬಗ್ಗೆ ಮಾತಾಡ್ತಾ ಇದ್ದಾರೆ, ನಿಮ್ಮ ಸರ್ಕಾರ ಬಗ್ಗೆ ಮಾತಾಡ್ತಾ ಇಲ್ಲ.
ಅಲ್ಲ,
ಯಾವ ಸರ್ಕಾರ ಇದ್ದಾವನು ಕೆ ಪಿ ಎಸ್ ಸಿ ಇಟ್ಟು ಭ್ರಷ್ಟಾಚಾರ ಮಾಡ್ಯಾರ.
ಆಯ್ತಾ, ಉತ್ತರ ಕೊಡ್ಲಿ, ಮಂತ್ರಿ ಮಾತಾಡ್ಲಿ,
ಅದೇನು ನಮ್ಮ ಸರ್ಕಾರ ನಿಮ್ ಸರ್ಕಾರ ಅಲ್ಲ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಯತ್ನಾಳ್ ಅವ್ರೆ ಮಂತ್ರಿ ಮಾತಾಡ್ಲಿ, ನೀವ್ ಯಾಕೆ ಮಾತಾಡ್ತೀರಿ?
ಅವರು ಅವರು ಆರೋಪ ಮಾಡ್ತಾ ಇರೋದು ಕೆ ಪಿ ಎಸ್ ಸಿ ಬಗ್ಗೆ.
ಆಯ್ತು, ಅವ್ರು ನೀವ್ ಯಾಕೆ ಟೆನ್ಷನ್? ಅವ್ರು ಉತ್ತರ ನೀವು ಮತ್ತೆ ಮಾತಾಡಿ ಇವ್ರೆ.
ಕುಂಬಳಕಾಯಿ ಕಳ್ಳದ್ರೆ ಬೆನ್ನ ಯಾಕೆ ನೋಡ್ಕೋತೀರಿ ನೀವು? ನೀವ್ಯಾಕೆ ಬೆನ್ನು ನೋಡ್ಕೊಳಕತ್ತೀರಿ ಕುಂಬಳಕಾಯಿ ಅಂದ್ರೆ? ನಾವು ಎಚ್ ಕೆ ಪಾಟೀಲ್ ಬಗ್ಗೆ ಆರೋಪ ಮಾಡಿಲ್ಲ, ಯಾವುದೇ ಮಂತ್ರಿಗಳ ಬಗ್ಗೆ ಆರೋಪ ಮಾಡಿಲ್ಲ.
ಅದಕ್ಕೆ ಈ ರೀತಿ
ನಮ್ಮ ಮಾನ್ಯ ವಿರೋಧ ಪಕ್ಷ ನಾಯಕರು ಕೆ ಪಿ ಎಸ್ ಸಿಯಲ್ಲಿ ನಡೀತಿರುವಂತ ಭ್ರಷ್ಟಾಚಾರದ ಹಗರಣ ಬಗ್ಗೆ ಮಾತಾಡ್ಲಕತ್ತಾರೆ.
ಆಯ್ತು, ಮತ್ತೆ
ಅವರು ಕಾಂಗ್ರೆಸ್ ಹೆಸರು ತಗೊಂಡಿಲ್ಲ, ಎಚ್ ಕೆ ಪಾಟೀಲ್ ಹೆಸರು
ಯತ್ನಾಳ್
ಈಗ
ತಗೊಂಡಿಲ್ಲ, ಸಿದ್ದರಾಮಯ್ಯ ತಿಂದಾರ ಹೆಸರು ತಗೊಂಡಿಲ್ಲ, ಕಲ್ಲು ಬಂದು ತಿಂದ ಹೆಸರು ತಗೊಂಡಿಲ್ಲ.
ನೋಡಿ, ನೀವು ಏನಾದ್ರು ದಿವಸ ಒಂದೊಂದು ಹೇಳ್ತಾ ಇರ್ತೀರಿ, ಇವತ್ತು ಹೇಳಿದ್ರಿ, ಎಂತ ಮಾಡುದಕ್ಕೆ ಕೇಳಿ ಕೇಳಿ ಸಾಕಾಗಿದೆ ನಮ್ಗೆ.
ಏ
ನೀವು ಮಾತಾಡಿ ಈಗ
ಅಲ್ಲ, ಹಿಂಗ ಹಿಂಗ ಲಘುವಾಗಿ ಲಘುವಾಗಿ ಚರ್ಚೆ ಆಗೋದು ಬೇಡ ಅನ್ನುವಂಥದ್ದು
ಅವ್ರು ಯಾಕೆ ಎದ್ದು ಎದ್ದು ಹಿಂಗೆಲ್ಲ ಮಾಡ್ತಾರೆ ಅಂತ
ಅಷ್ಟೇ, ಕರೆಕ್ಟ್.
ಮಾತ್ರ ನನ್ನ ವಿನಂತಿ. ಮಾನ್ಯ ವಿರೋಧ ಪಕ್ಷದ ನಾಯಕರು ಈ ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಈ ಸಂಸ್ಥೆ ಬಗ್ಗೆ ಮಾತನಾಡುವಾಗ ಗಂಭೀರವಾಗಿ ಸ್ಪೆಸಿಫಿಕ್ ಇನ್ಸ್ಟೆನ್ಸಸ್ ಹೇಳಿ ಅಂತ ಮಾತ್ರ ಹೇಳಿದ್ದೇನೆ. ನೀವು ಚಾರ್ಜಸ್, ಯಾಕಂದ್ರೆ there is no immunity. I know I know for certain that there is no immunity, but our own rules say that who is not able to defend himself, you we must be careful. ಅದು ಮಾತ್ರ ನಾ ಅವ್ರಿಗೆ ಹೇಳೋದಕ್ಕೆ.
ಸರ್, ತಾವು ಈ ಸದನದಲ್ಲಿದ್ರಿ, ಇದೇ ಸದನದಲ್ಲಿ ಸದನದಲ್ಲಿ ಇಂಥ ಸಂಸ್ಥೆಗಳ ಬಗ್ಗೆ ಹಿಂದೆ
ಏನ್ ಸರ್ ಇದು? ನೀವು ಹೌಸ್ ನಡ್ಸ house is out of order. ಏನ್ ಇದು ಹೌಸ್ ನಡ್ಸೋ ರೀತಿನ ಸರ್?
ಏನೇ
ಅನೇಕ ಚರ್ಚೆಗಳು ನಡೆದಿದ್ದಾವೆ.
ಹೌಸ್ ನಡ್ಸೋ ರೀತಿ ಅಲ್ಲ ಸರ್ ಇದು.
ಉದಾಹರಣೆಗೆ ತಾವು ಇದ್ರಿ, ಇಲ್ಲಿ ಸುಪ್ರೀಂ ಕೋರ್ಟ್, ಹೈಕೋರ್ಟಿನ ವ್ಯವಹಾರಗಳ ಬಗ್ಗೆಯೂ ಇಲ್ಲಿ ಚರ್ಚೆ ನಡೆದಿದೆ. ಅವರು ಬಂದೇನು ಇಲ್ಲಿ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ. ರಮೇಶ್ ಕುಮಾರ್ ಅವರು ಆ ಪೀಠದಲ್ಲಿದ್ರು, ಅವಕಾಶ ಮಾಡಿಕೊಟ್ರು. ನಮ್ಗಿಲ್ಲಿ ರಕ್ಷಣೆ ಇದೆ ಮತ್ತೆ ಇಲ್ಲಿ ಇಂಥ ಚರ್ಚೆಗಳು ಆಗ್ಬೇಕಾಗಿದೆ, ನಾವು ಕಣ್ಮುಚ್ಚಿ ಕೂರ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಅವಕಾಶ ಕೊಟ್ಟು ಇಲ್ಲಿ ಬಹಳ ದೊಡ್ಡ ಡಿಬೇಟ್ ನಡೆದಿದೆ ಇತಿಹಾಸದಲ್ಲಿ. ತೆಗೆದು ನೋಡಿ ನೀವು. ಇದು ನೀವು ಸಂವಿಧಾನದತ್ತ ಸಂಸ್ಥೆಗಳು ಅಂದ ಕೂಡಲೇ ಅವೇನ್ ದೇವಾಲಯಗಳಲ್ಲ ಅವು.
ಅಲ್ಲ, ಅದ
ಅವು ಅಲ್ಲಿ ಏನ್ ನಡೀತಾ ಇದೆ ಅಂತ ನಮ್ಮೆಲ್ರಿಗೂ ಗೊತ್ತಿದೆ, ನಿಮ್ಗೂ ಗೊತ್ತಿದೆ. ಅದು ಎಲ್ಲೂ ಚರ್ಚೆ ಆಗ್ಲಿಕ್ಕೆ ಎಲ್ಲೋ ಒಂಥರ ಮಡಿವಂತಿಕೆ ತೋರ್ಸೋದಿದೆಯಲ್ಲ, ಅಪಾಯಕಾರಿ ಸರ್.
ಇಲ್ಲ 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 ನೋಡಿ,
ಇದು ಇದು ಕಣ್ತರಿಸ್ಬೇಕು ಅವ್ರನ್ನ.
ಆಯ್ತು, ಮಾತಾಡ್ಲಿ ಅಶೋಕ್.
ತಪ್ಪು ತಪ್ಪು ಸಂದೇಶ ಕಳಿಸ್ಬೇಡಿ.
ಮಾತು
ಅರಗ ಜ್ಞಾನೇಂದ್ರ ಅವ್ರಿಗೆ ನಾ ಹೇಳ್ತೀನಿ, ಸಾವ್ ಏನು ಸರ್ ಮಾತಾಡ್ತೀನಿ.
ಯಾಕೆ ಆಗಾಗ ನಿಂತು ಮಾತಾಡಿದ?
ಚುನಾವಣಾ ಆಯೋಗದ ಬಗ್ಗೆ ಬೇಕಾಬಿಟ್ಟಿ ಮಾತಾಡ್ತಾರೆ, ರಾಜ್ಯಪಾಲರ ಬಗ್ಗೆ ಬೇಕಾಬಿಟ್ಟಿ ಮಾತಾಡ್ತಾರೆ,
ಯಾಕೆ ಈ ಸಬ್ಜೆಕ್ಟ್ ಬಗ್ಗೆ ಮಾತಾಡಿ ನೋಡಿ, ನೀವು ಅನಗತ್ಯವಾಗಿ ಅಂತ
ಬೇಕಾಗಿದೆಯಲ್ಲ
ರಾಷ್ಟ್ರಪತಿಗಳ ಬಗ್ಗೆ ಬೇಕಾಬಿಟ್ಟಿ ಮಾತಾಡ್ತಾರೆ.
ಮಾತಾಡ್ಲಿಕ್ಕೆ ಹೋಗ್ಬೇಡಿ.
ಮಾನ್ಯ
ನಾನು
ಏನ್
ಅಧ್ಯಕ್ಷರೇ,
ಕೂತ್ಕೊಳ್ಳಿ, ನೀವು ಸುಮ್ಮನೆ ಮಾತಾಡ್ಲಿಕ್ಕೆ ಅಲ್ಲಿ ಅವ್ರು ಮಾತಾಡಿ ಅವಕಾಶ ಕೊಡಿ.
ಕೆಟ್ಟದು ಇದೆಲ್ಲ? ಚುನಾವಣಾ ಆಯೋಗನೇ ಒಂದು ಕಡೆ ಬಿಜೆಪಿ
ಇವ್ರೆ
ಬಸವಗೌಡ
ರಾಜ್ಯಪಾಲ ಮಾತಾಡ್ತಾರೆ.
ಯಾಕೆ ಇದೆಲ್ಲ ಸುಮ್ಮನೆ ನಾಟಕ ಇಲ್ಲಿ ಮಾತಾಡೋದು ಅಗತ್ಯ ಇಲ್ಲ ಯತ್ನಾಳ್ ಅವರೇ.
ಬಸವಗೌಡ ಅಧ್ಯಕ್ಷರೇ, ಚುನಾವಣಾ ಆಯೋಗದ ಬಗ್ಗೆ ನಾನೇ ಇಲ್ಲಿ ಎರಡು ಗಂಟೆ ಮಾತನಾಡಿದ್ದೇನೆ. I must I must thank Vishweshwar Hegde Kageri for having brought that subject of election reforms.
ಅದು ಸಾಹಿತ್ಯ
ನಾನು ಎರಡು ತಾಸು ಮಾತಾಡಿದ ಮೇಲೆ ನಾವು specific instances E V M ಬಗ್ಗೆ ಕೊಟ್ಟಿದ್ವಿ. ನಾನು ವಿಶ್ವೇಶ್ವರ ಹೆಗಡೆ ಸ್ಪೀಕರ್ ಅವರ ಮುಖಾಂತರನ ಒಂದು ಕಾಗದ ನಾನು ಅವ್ರಿಗೆ ಬರೆದು, ಅವ್ರು ಆ ಕಾಗದ ಇಲೆಕ್ಷನ್ ಕಮಿಷನ್ಗೆ ಕಳಿಸಿ, ಆ ಇಲೆಕ್ಷನ್ ಕಮಿಷನ್ ಅವ್ರು ಏನು ಉತ್ತರ ಬರ್ತಾರ ಅದನ್ನ ಒಮ್ಮೆ ನೀವು ಈ ಸದನದಲ್ಲಿ ಇಡಬೇಕಾಗತ್ತ. ಅದಕ್ಕೆ ನಾನು ಮತ್ತೊಮ್ಮೆ ತಮ್ಮ ತಮಗೆ ವಿನಂತಿ ಮಾಡ್ತೀನಿ.
ಆರಾಮ ಕೂಲ್ ಕೂಲ್ ಅಂದೆ, ಕೂಲ್ ಕೂಲ್ ಅಂದ್ರೆ ಅದಕ್ಕೆ
ಆದ್ರೆ ಸಂವಿ ಸಂವಿಧಾನದ ಆ, ಸಂಸ್ಥೆ ಆಗಿರ್ತಕ್ಕಂಥ ಅದಕ್ಕೆ ನಾವು ಇಲೆಕ್ಷನ್
ಆ ಮಾತಾಡ್ಬಿಡ್ಲಿ ಅವ್ರೆ.
ನೀವು ಇವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತೀರಾ, ಮಾತಾಡ್ತಾರೆ.
ಅವ್ರು ಆಯ್ತು, ಅವ್ರು ಕೂತ್ಕೊಂಡಿದ್ದಾರೆ, ಅವ್ರು ಈಲ್ಡಾಗಿ ಕೂತ್ಕೊಂಡು ಮಾತಾಡ್ತಿದ್ದಾರೆ, ಅವ್ರು ಕೂತ್ಕೊಂಡಿದ್ದಾರೆ, ನೀವ್ ಯಾಕೆ ಎದ್ದು ಮಾತಾಡ್ತೀರಿ?
ಎಲ್ಲೋ ಡೈವರ್ಟ್ ಆಗೋದು ಬೇಡ. ಅವ್ರಿಗೂ ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತೀವಿ ಮಾತಾಡ್ತಿದ್ದಾರೆ.
ಅವ್ರು ಕಾನೂನು ಸಚಿವರಿದ್ದಾರೆ, ಅವ್ರು ವಿಚಾರ ಹೇಳ್ತಾರೆ, ಅವ್ರು ಅಲ್ಲಿ ಈಲ್ಡಾಗಿದ್ದಾರಲ್ಲ.
ಎಲ್ಲೋ ಡೈವರ್ಟ್ ಮಾಡೋದ್ ಬೇಡ, ಸಾಕು.
ಚುನಾವಣಾ ಆಯೋಗದ ಬಗ್ಗೆ ಮಾತನಾಡುವಾಗ ಚುನಾವಣಾ ಆಯೋಗದ ಬಗ್ಗೆ ಮಾತಾಡಿದ್ವಿ. ಆ ಸಂದರ್ಭದಲ್ಲಿ ನಾವು ಯಾರಿಗೂ ಖಾಸಗಿ ಅಥವಾ ವ್ಯಕ್ತಿಗತವಾಗಿ ಮಾತನಾಡಿರ್ತಕ್ಕಂಥದ್ದಲ್ಲ. ಈಗ ಅವ್ರು ಏನ್ ಬೇಕಾದ್ ಮಾತಾಡ್ಲಿ, ಅದಕ್ಕೆ ಉತ್ತರ ಕೊಡುವಂತ ಸಂದರ್ಭದಲ್ಲಿ ಕೊಡ್ತೇವೆ. ಆದ್ರೆ ಇದೊಂದು ಏ ಸುಮ್ಮನೆ ಗೌಡ್ರೆ, ಯಾಕೆ ಹಿಂಗ್ಯಾಕೆ ಯಾಕೆ ಹಿಂಗ್ಯಾಕೆ ಅಲ್ಲ ರೀ, ಈ ವೇದಿಕೆಯ ಘನತೆಯನ್ನ ನೋಡ್ಕೊಳ್ರಿ.
ಮೈ ಮ್ಯಾಗ ಹಾಕೊಳಕತ್ತೀರಿ. ನಾವು ಕೆ ಪಿ ಎಸ್ ಸಿ ಕೇಳಕತ್ತೀವಿ, ನಮ್ದು ಪ್ರಶ್ನೆ ಕೆ ಪಿ ಎಸ್ ಸಿ ದೊಡ, ನೀವ್ಯಾಕೆ ಅದನ್ನ ತಲೆ ಮ್ಯಾಗ ಹಾಕೊಳಕತ್ತೀರಿ?
ಆಯ್ತು ಯತ್ನಾಳ್ ಅವರೇ,
ನಾವೆಲ್ಲಿ ಹಾಕೋತೀವಿ?
ಆರಾಮಿರ್ರಿ ನೀವು.
ಯತ್ನಾಳ್ ಅಲ್ಲ, ನೀವ್ ಯಾಕೆ ಎದ್ದು ನಿಂತೀರಿ ಈಗ?
ಕಾಂಗ್ರೆಸ್ನಾಗ ಇರೋ ಒಳ್ಳೆ ನಾಯಕರಲ್ಲಿ ನೀವು ಒಬ್ರು ಅದಿರಿ, ಆರಾಮಾಗೆ ಎಲ್ಲ ಕೇಳ್ರಿ, ನ್ಯೂಟ್ರಲ್ ಆಗಿರ್ರಿ ನೀವು.
ಯತ್ ಯತ್ನಾಳ್ ಅವರೇ.
ಅಧ್ಯಕ್ಷರೇ, ದಯಮಾಡಿ ರಾಜಕೀಯವನ್ನ ಬೆರೆಸಲ್ದಂಗ ನಾವು ಸರ್ಕಾರದ ಬಗ್ಗೆ ಏನು ಚಾರ್ಜ್ ಮಾಡುವುದು ಮಾಡ್ಕೊಳ್ರಕ್ಕ, ಅವ್ರು ನಮ್ದೇನ್ ತಕರಲ್ಲ. ಸಂವಿಧಾನಾತ್ಮಕ ಸಂಸ್ಥೆ ಆಗಿರೋದ್ರಿಂದ ಮಾನ್ಯ ವಿರೋಧ ಪಕ್ಷದ ನಾಯಕರೇ, ತಾವು ತಮ್ಮ ಜವಾಬ್ದಾರಿ ಗೊತ್ತಿರ್ತಕ್ಕಂಥದ್ದೇ. ತಾವು ಇದ್ರ ಬಗ್ಗೆ ಮಾತಾಡುವಾಗ ಜನರಲೈಸ್ ಮಾಡಿ ಯಾವುದು ಮಾತಾಡ.
ಅಂತ ಇಷ್ಟೇ ನನ್ನ ಮನವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Ee Dina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.